ಆಕಾಶವಾಣಿ ಆರೋಗ್ಯ ಸಂಚಿಕೆ. ಇಂದಿನ ಕಾರ್ಯಕ್ರಮದಲ್ಲಿ ಕೇಳಿ ನೇತ್ರದಾನದ ಪಾಕ್ಷಿಕ ಅಂಗವಾಗಿ ನೇತ್ರದಾನ ಕುರಿತು ಮಾಹಿತಿ ಹಾಗೂ ಆಹಾರದಿಂದ ಆರೋಗ್ಯ ಈ ವಿಷಯ ಕುರಿತು ತಜ್ಞರೊಂದಿಗೆ ಸಂದರ್ಶನವನ್ನು ಕೇಳಲಿದ್ದೀರಿ. ಮೊದಲಿಗೆ ಕೇಳಿ ನೇತ್ರದಾನದ ಪಾಕ್ಷಿಕ ಅಂಗವಾಗಿ ನೇತ್ರದಾನ ಕುರಿತು ರಾಯಚೂರಿನ ನೇತ್ರ ತಜ್ಞರಾದ ಡಾಕ್ಟರ್ ಸಿದ್ದೇಶ್ ಅವರಿಂದ ಮಾಹಿತಿ.
ನೇತ್ರದಾನ ಬಂದು ಮೂರನೇ ವಾರ ಆಗಸ್ಟ್ ತಿಂಗಳಲ್ಲಿ ಆಚರಿಸ್ತಾರೆ. ಈಗ ಜನರು ನೇತ್ರದಾನ ಮಾಡಬೇಕು ಅಂತ ಬಹಳಷ್ಟು ಜನ ಹೇಳ್ತಾ ಇರ್ತಾರೆ. ಮರಣ ಅನ್ನೋದು ಸಾಮಾನ್ಯವಾಗಿ ವಯಸ್ಸಾದ್ಮೇಲೆ ಬರುವಂಥದ್ದು. ಸೊ ನಮ್ಮ ಹತ್ರ ಬರೋದೆಲ್ಲ ಸೆನೈಲ್, ಅಂದ್ರೆ ಏಜ್ ಆದ ನಂತರ ನೇತ್ರದಾನ ಮಾಡೋರೇ ಜಾಸ್ತಿ ಜನ ಸಿಗ್ತಾರೆ. ನಾವು ಅಂದ್ರೆ ನೇತ್ರದಾನ ಯಾರು ಮಾಡ್ಬೇಕಂತ ಅನ್ಕೊಂತಾರೋ ಅವ್ರಿಗೆ ಎರಡು ಕಾಯಿಲೆ, ಅಂದ್ರೆ ಒಂದು ಹೆಚ್ ಐ ವಿ ಅಂದ್ರೆ ಏಡ್ಸ್ ಅಂತ ನಾವು ಕರಿತೀವಿ, H B S A G ಅಂತ ಹೇಳ್ತೀವಿ, ಅದು ಒನ್ ಟೈಪ್ ಆಫ್ ಜಾಂಡೀಸು. ಈ ಎರಡು ಜಾಂಡೀಸ್ ಇದ್ರೆ ನಾವು ಸಾಮಾನ್ಯವಾಗಿ ಅದು ಕಣ್ಣುಗಳನ್ನು ತೆಗೆಯೋದಿಲ್ಲ, ಯಾಕಂದ್ರೆ ಒಬ್ಬರಿಂದ ಇನ್ನೊಬ್ಬರಿಗೆ ಟ್ರಾನ್ಸ್ಮಿಟ್ ಆಗುತ್ತೆ. ಸೊ ಅದರಿಂದ ನಾವು ನೇತ್ರದಾನ ಮಾಡಿದವ್ರು ತೊಗೊಂಡೋಗಿ ಬೇರೆಯವ್ರಿಗೆ ಹಾಕಿದ್ರೆ ಅವರಿಗೆ ತೊಂದರೆ ಆಗುತ್ತೆ ಅಂದ್ಬಿಟ್ಟು ಆ ಎರಡು ಕಾಯಿಲೆ ಇರೋವರಿಗೆ ಅವರ ಕಣ್ಣುಗಳನ್ನು ನಾವು ತೆಗೆಯೋದಿಲ್ಲ. ಈಗ ಸಾಮಾನ್ಯವಾಗಿ ಕ್ಯಾನ್ಸರ್ ಇದ್ರೆ ಹೇಗೆ ಡಾಕ್ಟ್ರೆ ಅಂತ ಕೇಳ್ತಾರೆ ನಮಗೆ. ಕ್ಯಾನ್ಸರ್ ಇದ್ರೆ ಏನು ತೊಂದರೆ ಇಲ್ಲ, ನಾವು ತಗೊಳ್ತೇವೆ, ಬಟ್ ಅದನ್ನ ಟ್ರಾನ್ಸ್ಪ್ಲಾಂಟ್ ಮಾಡಲ್ಲ, ಎಕ್ಸ್ಪೆರಿಮೆಂಟಲ್ ಪರ್ಪಸ್ ಅಂತ ನಾವು ಯೂಸ್ ಮಾಡ್ಬೋದು ಅದನ್ನು. ಆಮೇಲೆ ಶುಗರು, ಬಿ ಪಿ ಭಾಳಷ್ಟು ಜನ ಕೇಳ್ತಾರೆ, ಡಾಕ್ಟ್ರೆ ನನಗೆ ಶುಗರ್ ಇದೆ, ಬಿ ಪಿ ಇದೆ, ನಾನು ನೇತ್ರದಾನ ಮಾಡ್ಬೋದಾ ಅಂತ. ಶುಗರ್ ಬಿ ಪಿಗೆ ಯಾವುದಕ್ಕೂ ಏನೂ ತೊಂದರೆ ಇಲ್ಲ, ಅವರು ನೇತ್ರದಾನ ಮಾಡಬಹುದು. ಕೆಲವರು ಆಮೇಲೆ ಇದನ್ನು ಕೇಳ್ತಾರೆ, ನನ್ನ ಕಣ್ಣುಗಳ ಆಪರೇಷನ್ ಆಗಿದೆ ಡಾಕ್ಟ್ರೆ, ಇದಕ್ಕಿಂತ ಮುಂಚೆ ನಾವು ನೇತ್ರದಾನ ಮಾಡ್ಬೋದಾ ಅಂತ. ಸೊ ಅವ್ರುಗಳನ್ನು ನೇತ್ರದಾನ ಮಾಡಬಹುದು. ಸೊ ಇದಕ್ಕೆ ಬಂದ್ಬಿಟ್ಟು no age, no caste, no religion, anybody can donate the eyes provided they should be free from H I V, H B S A G antigen. ಇವೆರಡು ನೆಗೆಟಿವ್ ಇತ್ತಂದ್ರೆ ಅವ್ರುಗಳನ್ನು ನಾವು ಕಣ್ಣುಗಳು ಅಕ್ಸೆಪ್ಟ್ ಮಾಡ್ಕೊತೇವೆ. ಸೊ ಈಗ ಸಾಮಾನ್ಯವಾಗಿ ಮೂರರಿಂದ ನಾಲ್ಕು ತಾಸು ಮರಣ ನಂತರ ಅಷ್ಟು ಒಳಗಡೆ ಕಣ್ಣನ್ನು ತೆಗೋಬೇಕಾಗುತ್ತೆ. ಈ ಕಣ್ಣಲ್ಲಿ ಬಹಳಷ್ಟು ಭಾಗಗಳಿದೆ, ಎಲ್ಲಾ ಭಾಗಗಳನ್ನು ರೀಪ್ಲೇಸ್ ಮಾಡೋಕ್ಕಾಗೋದಿಲ್ಲ. ಬರೀ ಕರಿಗುಡ್ಡಿ ಏನ್ ನಮಗೆ ಕಾಣಿಸ್ತದಲ್ಲ ಅದು ಕಾರ್ನಿಯಾ ಅಂತ ಹೇಳ್ತೇವೆ ನಾವು ಇಂಗ್ಲೀಷಲ್ಲಿ. ಆ ಭಾಗವನ್ನು ಮಾತ್ರ ನಾವು ತೆಗೆದು ಹೊಸ ಕರಿಗುಡ್ಡಿ ಹಾಕಬಹುದು. ಅದು ಬಿಟ್ಟು ಬೇರೆ ಯಾವ ಭಾಗವನ್ನು ಕಣ್ಣಲ್ಲಿ ತೆಗೆದು ಹಾಕಲಿಕ್ಕೆ ಸಾಧ್ಯತೆ ಇಲ್ಲ. ಬರೀ ಕರಿಗುಡ್ಡೆ ಮಾತ್ರ ತೆಗೆದುಬಿಟ್ಟು ಅದನ್ನು ಮಾತ್ರ ರೀಪ್ಲೇಸ್ ಮಾಡ್ತೀವಿ ನಾವು. So this is called as corneal transplantation ಅಂತ ನಾವು ಇಂಗ್ಲೀಷಲ್ಲಿ ಹೇಳ್ತೀವಿ. ಸೊ ನಾವು ಇಲ್ಲಿಂದ ಬ್ಯಾಂಗ್ಳೂರ್ಗೆ ಅಥವಾ ಬಳ್ಳಾರಿನೂ ಹತ್ರ ಇದೆ ನಮಗೆ, ಬಳ್ಳಾರಿಗೂ ನಾವು ಕಳಿಸ್ತೇವೆ ಇದನ್ನ. ಸೊ ಅವ್ರು ಅದನ್ನು ತೊಗೊಂಡೋಗ್ಬಿಟ್ಟು ಪ್ರಿಸರ್ವೇಷನ್ ಅಂದ್ರೆ ರೆಫ್ರಿಜರೇಟರ್ ಇರ್ತಾರೆ, ಫ್ರೀಸ್ ಮಾಡ್ತಾರೆ. ನಾರ್ಮಲ್ ಎಲ್ಲರೂ ಎಂ ಕೆ ಮೀಡಿಯಾದಲ್ಲಿ ಈ ಕಣ್ಣುಗಳನ್ನು ಪ್ರಿಸರ್ವ್ ಮಾಡ್ತಾರೆ. ಅವ್ರ ಹತ್ರ ಒಂದು ದೊಡ್ಡ ಲಿಸ್ಟ್ ಇರುತ್ತೆ, ಯಾರು ಹೆಸರು, ಅಡ್ರೆಸ್ಸು, ಯಾವ ಕಾರಣದಿಂದ ಅವರು ಅಂಗವೈಕಲಿಕಲಾಗಿದ್ದಾರೆ ಅಂದ್ಬಿಟ್ಟು. ಅವ್ರಿಗೆ ಫಸ್ಟ್ ಕಮ್ ಫಸ್ಟ್ ಬೇಸಿಸ್ ಅಲ್ಲಿ ಅವ್ರ ಹೆಸರುಗಳನ್ನು ಎಲ್ಲ ರಿಜಿಸ್ಟರ್ ಅಲ್ಲಿ ಎಂಟ್ರಿ ಆಗಿರುತ್ತೆ. ಈ ಕಣ್ಣು ಹೋದ ನಂತರ ವಯಬಿಲಿಟಿ ಆಫ್ the tissue ಅಂದರೆ ಇದು ಎಷ್ಟುವರೆಗೆ ಟ್ರಾನ್ಸ್ಪ್ಲಾಂಟ್ ಮಾಡಬಹುದು, ಮಾಡೋದ್ರಿಂದ ಎಷ್ಟು ಪ್ರಯೋಜನ ಆಗುತ್ತೆ ಅಂದ್ಬಿಟ್ಟು ಅದನ್ನೆಲ್ಲ ಸ್ಟಡಿ ಮಾಡ್ತಾರೆ. ಸ್ಟಡಿ ಮಾಡಿದ ನಂತರ ಆ ಯಾರು ವೇಟಿಂಗ್ ಲಿಸ್ಟಲ್ಲಿ ನಂಬರ್ ಒನ್ ಇರ್ತಾರೋ ಅವರಿಗೆ ಕಾಲ್ ಕಳಿಸ್ತಾರೆ. ಸೊ ಅವರು ಬಂದ ನಂತರ ಅವರಿಗೆ ಇದು ಕೆರಟೋಪ್ಲಾಸ್ಟಿ ಅಂದರೆ ಅವರ ಕರಿಗುಡ್ಡಿ ಬಿಳಿ ಆಗಿಬಿಟ್ಟಿರ್ತದೆ, ಅದನ್ನು ತೆಗೆದು ಇದನ್ನು ಹಾಕಿ ರಿಪ್ಲೇಸ್ ಮಾಡ್ತಾರೆ. This procedure is called as keratoplasty ಅಂತ. ಸೊ ಇದು ನೇತ್ರದಾನದಿಂದ ಆ ಕೆರಟೋಪ್ಲಾಸ್ಟಿ ಪ್ರೊಸೀಜರ್ ಅನ್ನು ಸರಿ ಮಾಡ್ತಾರೆ. ಸೊ ಈಗ ಕಣ್ಣುಗಳನ್ನು ವೇಟಿಂಗ್ ಲಿಸ್ಟಲ್ಲಿ ತಾವು ನೋಡಿದ್ರೆ ಸಾವಿರಾರು ಜನ ವೇಟಿಂಗ್ ಲಿಸ್ಟಲ್ಲಿ ಇರ್ತಾರೆ. ಸೊ ರಿಕ್ವೈರ್ಮೆಂಟ್ ಹೈ ಇದೆ, ಸಪ್ಲೈ ಕಮ್ಮಿ ಇದೆ. ಸೊ ದಯವಿಟ್ಟು ನಮ್ದು ಏನು ವಿನಂತಿ ಅಂದರೆ ಎಲ್ಲರೂ ನೇತ್ರದಾನವನ್ನು ಮಾಡಿ. ಸೊ ಈ ಥರ ನೀವು ನೇತ್ರದಾನ ಮಾಡೋದ್ರಿಂದ ಒಬ್ಬರಿಗೆ ಕಣ್ಣುಗಳನ್ನು ಕೊಡೋಕ್ಕೆ ಸಾಧ್ಯತೆ ಇದೆ, ಅವರಿಗೆ ದೃಷ್ಟಿ ಬರೋ ಸಾಧ್ಯತೆ ಇದೆ ಅಂತ ಈ ಥರ ನಾವು ಪಾಸಿಟಿವ್ ಥಿಂಕ್ ಮಾಡಬೇಕು ಅಂತ ನನ್ನೊಂದು ವಿಚಾರಣೆ.
ಇದುವರೆಗೆ ನೇತ್ರದಾನದ ಪಾಕ್ಷಿಕ ಅಂಗವಾಗಿ ನೇತ್ರದಾನ ಕುರಿತು ರಾಯಚೂರಿನ ನೇತ್ರ ತಜ್ಞರಾದ ಡಾಕ್ಟರ್ ಸಿದ್ದೇಶ್ ಅವರಿಂದ ಮಾಹಿತಿಯನ್ನು ಕೇಳಿದಿರಿ. ಈಗ ಕೇಳಿ ಆಹಾರದಿಂದ ಆರೋಗ್ಯ ಈ ವಿಷಯ ಕುರಿತು ರಾಯಚೂರಿನ ಹೃದಯ ರೋಗ ತಜ್ಞರಾದ ಡಾಕ್ಟರ್ ಸುರೇಶ್ ವಿ ಸಗರದ್ ಅವರೊಂದಿಗೆ ಸಂದರ್ಶನ. ಸಂದರ್ಶಿಸುವವರು ವೆಂಕಟೇಶ್ ಬೇವಿನಬೆಂಚಿ.
ನಮಸ್ಕಾರ ಕೇಳುಗರೆ, ಆಹಾರದಿಂದ ಆರೋಗ್ಯ ಈ ಒಂದು ವಿಷಯದ ಬಗ್ಗೆ ಇವತ್ತು ಮಾತಾಡಲಿಕ್ಕೆ ನಮ್ಮ ಕಾರ್ಯಕ್ರಮದಲ್ಲಿ ರಾಯಚೂರಿನ ಖ್ಯಾತ ಹೃದಯ ರೋಗ ತಜ್ಞ ವೈದ್ಯರಾಗಿರ್ತಕ್ಕಂಥ ಡಾಕ್ಟರ್ ಸುರೇಶ್ ವಿ ಸಗರದವರು ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅವರಿಗೆ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತೇನೆ. ನಮಸ್ಕಾರ ಸರ್. ಕಾರ್ಯಕ್ರಮಕ್ಕೆ ಮನುಷ್ಯನಿಗೆ ಆಹಾರ ಯಾಕೆ ಬೇಕು?
ನಮಸ್ಕಾರ.
ಆಹಾರ ಸೇವನೆ ಮಾಡೋದ್ರಿಂದ ಮನುಷ್ಯ ಹೇಗೆ ಆರೋಗ್ಯವಾಗಿ ಇರಲಿಕ್ಕೆ ಸಾಧ್ಯ ಆಗ್ತದೆ? ಎಷ್ಟನ್ನು ಆಹಾರವನ್ನು ಸೇವನೆ ಮಾಡಬೇಕು, ಹೇಗೆ ಸೇವನೆ ಮಾಡಬೇಕು ಅನ್ನೋದನ್ನು ಕುರಿತು ನಮಗೆ ಮಾಹಿತಿ ಕೊಡೋದಷ್ಟೇ ಅಲ್ಲ, ಆಹಾರದಲ್ಲಿ ಏನೆಲ್ಲ ಇರ್ತದೆ ಅನ್ನೋದನ್ನು ಕುರಿತು ಮಾಹಿತಿಯನ್ನು ಕೊಡ್ತಾರೆ ವೈದ್ಯರು. ಒಂದು ಆರೋಗ್ಯ ಅನ್ನುವಂಥ ವಿಷಯಕ್ಕೆ ಬಂದಾಗ ಅರ್ಡೇಕರ್ ಮಂಜಪ್ಪ ಅವರು ತುಂಬ ಉತ್ತಮವಾದಂಥ ಒಂದು ವಾಕ್ಯವನ್ನು ಹೇಳಿದ್ದಾರೆ. ಏನಂತಂದರೆ, ಯಾವ ಕುಟುಂಬದಲ್ಲಿ ಅಥವಾ ಜನಾಂಗದಲ್ಲಿ ಇಲ್ಲವೇ ದೇಶದಲ್ಲಿ ರೋಗಿಗಳ ಸಂಖ್ಯೆಯು ಹೆಚ್ಚುತ್ತಾ ಇದೆಯೋ ಆ ಕುಟುಂಬವು ಅಥವಾ ಜನಾಂಗವು ಇಲ್ಲವೇ ದೇಶವು ದಿನೇ ದಿನೇ ಹೀನ ಸ್ಥಿತಿಗೆ ಹೋಗುತ್ತಾ ಇದೆ ಎಂದು ಖಂಡಿತವಾಗಿ ತಿಳಿಯಬೇಕು ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ನಿಜವಾಗಲೂ ಕುಟುಂಬದಲ್ಲಿ ಆರೋಗ್ಯ ಚೆನ್ನಾಗಿದ್ದರೆ ಅಥವಾ ಜನಾಂಗಗಳಲ್ಲಿ ಆರೋಗ್ಯ ಚೆನ್ನಾಗಿದ್ದರೆ ದೇಶದ ಅಭಿವೃದ್ಧಿಯಲ್ಲಿ ಅದು ಸಾಥ್ ಕೊಡ್ತದೆ, ದೇಶ ಅಷ್ಟೇ ಅಲ್ಲ ಪ್ರಪಂಚವೂ ಕೂಡ ಚೆನ್ನಾಗಿರ್ಲಿಕ್ಕೆ ಸಾಧ್ಯ ಆಗ್ತದೆ ಅನ್ನುವಂಥ ಮಾತು. ಹಾಗಾಗಿ ಆರೋಗ್ಯವೇ ಭಾಗ್ಯ ಅನ್ನುವಂಥ ಮಾತು ಎಲ್ರಿಗೂ ಗೊತ್ತಿರತಕ್ಕಂಥ ವಿಚಾರ. ಈ ಆರೋಗ್ಯದ ಬಗ್ಗೆ ಮತ್ತು ಆರೋಗ್ಯಕ್ಕೆ ಮುಖ್ಯ ಕಾರಣವೇ ನಮ್ಮ ಆಹಾರ, ಆಹಾರದಿಂದಲೇ ಆರೋಗ್ಯ. ಹಾಗಾಗಿ ಈ ಒಂದು ವಿಷಯದ ಬಗ್ಗೆ ವೈದ್ಯರು ಮಾತಾಡ್ತಾರೆ. ಸರ್, ಪ್ರಾರಂಭದಲ್ಲಿ ಆಹಾರ ಅಂದರೆ ಏನು ಅಂತ?
ಈಗ ನಮ್ಮ ದೇಹ ಏನು ಮಾಡಲ್ಪಟ್ಟಿದೆಯಲ್ಲ, ನಮ್ಮ ದೇಹದಲ್ಲಿ ಕಾರ್ಬೋಹೈಡ್ರೇಟ್ ಇದೆ, ಪ್ರೋಟೀನ್ ಇದೆ, ಫ್ಯಾಟ್ ಇದೆ, ವಿಟಮಿನ್ಸ್ ಇದ್ದಾವೆ, ಮಿನರಲ್ಸ್ ಇದ್ದಾವೆ. ಒಂದು ಜೀವಕೋಶ ಎರಡಾಗಿ, ಎರಡು ನಾಲ್ಕಾಗಿ, ನಾಲ್ಕು ಲಕ್ಷಾಂತರಾಗಿ ದೇಹದ ಅಂಗಾಂಗಗಳು ಬೆಳವಣಿಗೆ ಆಗ್ತವೆ.
ಈ ದೇಹದ ಒಂದು ಬೆಳವಣಿಗೆಗೆ, ಕಟ್ಟುವಿಕೆಗೆ ಆಹಾರ ಪದಾರ್ಥಗಳು ಬೇಕಾಗ್ತದೆ.
ಹ್ಞೂ ಹ್ಞೂ
ಅದೇ ರೀತಿಯಾಗಿ ನಮ್ಮ ದೇಹದ ಒಳಗಡೆ ಏನು ಚಟುವಟಿಕೆಗಳು ನಡೀತಾ ಇದ್ದಾವೆ, ನಾವು ಮೆಟಬಾಲಿಸಮ್ ಅಂತ ಏನು ಹೇಳ್ತೀವಿ ಅದಕ್ಕೆ, ಮತ್ತು ನಾವು ಬಾಹ್ಯವಾಗಿ ಏನು ಕಾರ್ಯಚಟುವಟಿಕೆಗಳನ್ನು ಮಾಡ್ತೀವಿ ಅದಕ್ಕೂ ನಮಗೆ ಶಕ್ತಿ ಬೇಕಾಗ್ತದೆ.
ಎಸ್ ಹ್ಞೂ ಹ್ಞೂ ಹ್ಞೂ
ಈ ಶಕ್ತಿಯ ಒಂದು ಮೂಲವಾಗಿ ಮತ್ತು ದೇಹದ ಬೆಳವಣಿಗೆಗೆ ನಾವು ಈ ಆಹಾರ ಪದಾರ್ಥವನ್ನು ಸೇವಿಸಬೇಕಾದಂಥ ಒಂದು ಅವಶ್ಯಕತೆ ಇದೆ.
ಎಸ್ ಹ್ಞೂ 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 ವೈಜ್ಞಾನಿಕ ದೃಷ್ಟಿಯಿಂದ ಆಹಾರ ಯಾಕೆ ಬೇಕು ಅನ್ನುವಂಥ ಪ್ರಶ್ನೆ ಸರ್.
ಈಗ ಒಂದು ಮಗು ಇದೆ, ಹುಟ್ಟಿದಾಗ ಅದು ಮೂರು ಕೆ ಜಿ ಇದೆ, ಅದು ದೊಡ್ಡವನಾದಾಗ ಅರವತ್ತು ಕೆ ಜಿ ಆಗ್ತಾನೆ.
ಹ್ಞೂ ಹ್ಞೂ ಹೌದು.
ಆ ಒಂದು ಬೆಳವಣಿಗೆ ಆಗಬೇಕಾದಂದರೆ ನಮ್ಮ ದೇಹದ ಒಂದು ಕಟ್ಟುವಿಕೆ ಆಗಬೇಕು.
ಹ್ಞೂ
ಈಗ ಪ್ರೋಟೀನ್ಸ್ ಅಂತ ಹೇಳ್ತೀವಿ, proteins are building blocks ಅಂತ ಹೇಳ್ತೀವಿ.
ಹ್ಞೂ ಹ್ಞೂ S ಹ್ಞೂ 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 ಹ್ಞೂ
ನಾವು ಪ್ರೋಟೀನನ್ನು ದೇಹಕ್ಕೆ ಕೊಡಬೇಕಾಗ್ತದೆ.
ಹ್ಞೂ
ಅದೇ ರೀತಿಯಾಗಿ ನಮ್ಮ ಕಾರ್ಯಚಟುವಟಿಕೆಗಳೇನಿದ್ದಾವೆ ಅದು ಶಕ್ತಿಯ ಮೂಲವಾಗಿ ಕಾರ್ಬೋಹೈಡ್ರೇಟ್ ಕೊಡಬೇಕಾಗುತ್ತೆ ಮತ್ತು ಫ್ಯಾಟ್ಸ್ಗಳನ್ನು ಕೊಡಬೇಕಾಗುತ್ತೆ.
ಹ್ಞೂ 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 ಹ್ಞೂ
ಅದೇ ರೀತಿಯಾಗಿ ಕೆಲವು ಕಾರ್ಯಚಟುವಟಿಕೆಗಳನ್ನು ನಿಯಂತ್ರಿಸಲಿಕ್ಕೆ, ಅವುಗಳನ್ನು ಮಾಡೋದಕ್ಕೆ ನೆರವಾಗಲಿಕ್ಕೆ ವಿಟಮಿನ್ಗಳು ಬೇಕಾಗ್ತವೆ, ಮಿನರಲ್ಸ್ಗಳು ಬೇಕಾಗ್ತವೆ.
ಹ್ಞೂ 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 ಹ್ಞೂ
ಈಗ ನಮ್ಮ ದೇಹದಲ್ಲಿ ಮೂಳೆ ಇದೆ, ಆ ಮೂಳೆಗೆ ಮುಖ್ಯ ಕಾರಣ ಕ್ಯಾಲ್ಶಿಯಂ.
ಹ್ಞೂ ಕ್ಯಾಲ್ಶಿಯಂ, ಹೌದು.
ನಾವು ಕ್ಯಾಲ್ಶಿಯಮನ್ನು ಸೇವಿಸಬೇಕು.
ಹ್ಞೂ ಹ್ಞೂ
ದೇಹದ one to two percent body weight ಏನಿದೆಯಲ್ಲ ಅದು ಕ್ಯಾಲ್ಶಿಯಂನಿಂದ ಮಾಡಲ್ಪಟ್ಟಿದೆ.
ಹ್ಞೂ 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 ಓಹೋ ಹೋ ಹ್ಞೂ ಹ್ಞೂ
ಸೊ ಕ್ಯಾಲ್ಶಿಯಂ ಕೊಡಬೇಕು ಬಾಡಿಗೆ. ಈ ರೀತಿಯಾಗಿ ಅನೇಕ ರೀತಿಯ ಖನಿಜಗಳ ಅವಶ್ಯಕತೆ ನಮಗಿದೆ, ಅನೇಕ ರೀತಿಯ ಪ್ರೋಟೀನ್ಗಳ, ವಿಟಮಿನ್, ಕಾರ್ಬೋಹೈಡ್ರೇಟ್ಗಳ, ಫ್ಯಾಟ್ಗಳ ಅವಶ್ಯಕತೆ ಇದೆ.
ವಿಟಮಿನ್ಗಳ ಹ್ಞೂ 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 ಹ್ಞೂ
ಅದನ್ನು ಯಾವ ರೀತಿಯಲ್ಲಿ ನಾವು ಸಮ ಪ್ರಮಾಣದಲ್ಲಿ ಸೇವಿಸಿದಾಗ ಮಾತ್ರ ನಮ್ಮ ದೇಹದ ಬೆಳವಣಿಗೆ ಚೆನ್ನಾಗಾಗುತ್ತೆ.
ಹ್ಞೂ
ಒಂದು ಆರೋಗ್ಯ ಅಂತ ಏನು ಮಾತಾಡ್ತಾ ಇದ್ದೀವಿ, ಯಾಕಂದರೆ ಆರೋಗ್ಯದ ಒಂದು ವಿಚಾರ ಬಂದಾಗ, ಒಂದು ವ್ಯಾಖ್ಯಾನವನ್ನು ನೋಡಿದಾಗ ದೈಹಿಕವಾಗಿ, ಮಾನಸಿಕವಾಗಿ, ಸಾಮಾಜಿಕವಾಗಿ ಮತ್ತು ಆಧ್ಯಾತ್ಮಿಕವಾಗಿ ಸಂಪೂರ್ಣವಾಗಿ ಸುಸ್ಥಿರವಾಗಿರ್ತಕ್ಕಂಥ ಒಂದು ಸ್ಥಿತಿಯನ್ನು ವಿಶ್ವ ಆರೋಗ್ಯ ಸಂಸ್ಥೆ ಅದನ್ನು ಆಹಾರ ಅಂತ ಹೇಳ್ತದೆ.
ಹ್ಞೂ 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 ಓಹೋ ಹ್ಞೂ ಹ್ಞೂ ಆರ ಹ್ಞೂ ಆರೋಗ್ಯ ಅಂತ.
ಕೇವಲ ನಾನು ಚೆನ್ನಾಗಿದ್ದೇನೆ ಅಂತ ಅಂದ್ಕೊಂಡ್ರೆ ಅದು ಆರೋಗ್ಯ ಅಲ್ಲ.
ಹ್ಞೂ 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 ಹ್ಞೂ
ಈ ನಾಲ್ಕು ಆಯಾಮಗಳಲ್ಲಿ ದೈಹಿಕವಾಗಿ, ಮಾನಸಿಕವಾಗಿ, ಸಾಮಾಜಿಕವಾಗಿ ಮತ್ತು ಆಧ್ಯಾತ್ಮಿಕವಾಗಿ ಇವತ್ತಿನ ದಿವಸ ಚರ್ಚೆಯಲ್ಲಿರ್ತಕ್ಕಂಥ ಬಹುಮುಖ್ಯ ವಿಷಯ ಇದು.
ಹ್ಞೂ ಮಾನಸಿಕವಾಗಿ ಮತ್ತು ಆಧ್ಯಾತ್ಮಿಕವಾಗಿ. ಹ್ಞೂ ಎಸ್ ಹ್ಞೂ
ಈ ನಾಲ್ಕು ಆಯಾಮಗಳನ್ನು ನಾವು ನೋಡಬೇಕಾಗ್ತದೆ. ಇದಕ್ಕೆ ಆಹಾರ ಬಹಳ ಒಂದು ಮುಖ್ಯವಾದ ಒಂದು ಪಾತ್ರವನ್ನು ವಹಿಸ್ತದೆ.
ಎಸ್ ಸರ್, ಈಗ ಆಹಾರದಲ್ಲಿ ಸಾಕಷ್ಟು ವಿಧಗಳಿದ್ದಾವೆ ಮತ್ತು ಆಹಾರ ಪದ್ಧತಿಗಳು ಪದ್ಧತಿಗಳ ಬಗ್ಗೆ ನಮ್ಮ ಕೇಳುಗರಿಗೆ ಹೇಳಿ.
ಸಸ್ಯಜನ್ಯ ಅಂತ ಹೇಳ್ತೀವಿ, ಅಂದರೆ ವೆಜಿಟೇರಿಯನ್ ಫುಡ್ಸ್.
ಹ್ಞೂ ವೆಜಿಟೇರಿಯನ್. ಹ್ಞೂ
ಅದೇ ರೀತಿಯಾಗಿ ಪ್ರಾಣಿಜನ್ಯ, ನಾನ್ ವೆಜಿಟೇರಿಯನ್ ಮೂಲದಿಂದ ಪಡ್ಕೊಂಡಕ್ಕಂಥ ಆಹಾರ ಪದಾರ್ಥಗಳು.
ಹ್ಞೂ ಹ್ಞೂ
ಅದೇ ರೀತಿ ಆ ಆಹಾರ ಪದಾರ್ಥಗಳಲ್ಲಿ ಯಾವ ಕಾಂಪೊನೆಂಟ್ಸ್ ಇದಾವಂತಂದು, ಈ ಕಾರ್ಬೋಹೈಡ್ರೇಟ್ಸ್ ಇದೆಯೋ, ಪ್ರೋಟೀನ್ ಇದೆಯೋ, ವಿಟಮಿನ್ಸ್ ಇದೆಯೋ, ಮಿನರಲ್ಸ್ ಇದೆಯೋ, ಆ ರೀತಿಯಾಗೂ ವಿಂಗಡಣೆ ಮಾಡ್ಬೋದು.
ಹ್ಞೂ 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 ಹ್ಞೂ
ಅದಲ್ಲದೆ ಅದು ನಮಗೆ ಯಾವ ರೂಪದಲ್ಲಿ ದೊರಕ್ತಾ ಇದೆ ಅಂತ.
ಹ್ಞೂ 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 ತರಕಾರಿ ಇದೆ.
ಈಗ ದವಸ ಧಾನ್ಯಗಳಿದ್ದಾವೆ, ತರಕಾರಿಗಳಿದ್ದಾವೆ, ಹಣ್ಣುಗಳಿದ್ದಾವೆ, ಬೀಜಗಳಿದ್ದಾವೆ, ಎಣ್ಣೆ ರೂಪದಲ್ಲಿದೆ.
ಹ್ಞೂ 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 ಹ್ಞೂ
ಸೊ ಆಹಾರ ಪದಾರ್ಥಗಳು ಯಾವ ರೂಪದಲ್ಲಿ ದೊರಕ್ತಾ ಇದ್ದಾವೆ ಅದನ್ನು ಸಹ ನಾವು ಆಹಾರನ ವಿಂಗಡಿಸ್ಬೋದು.
ಹ್ಞೂ ಹ್ಞೂ ಹ್ಞೂ
ಈ ರೀತಿಯಾಗಿ ಬೇರೆ ಬೇರೆ ರೀತಿಯಲ್ಲಿ ಆಹಾರವನ್ನು ವಿಂಗಡಿಸ್ತಾ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಈಗ ನೀವು ಪದ್ಧತಿಗಳು ಅಂತ ಹೇಳಿದ್ರಿ.
ಹೌದು.
ಈಗ ಏನಾಗ್ತದೆ ಅಂತಂದರೆ, ಮಾನವ ಒಂದು ಬೆಳವಣಿಗೆಯನ್ನು ನೋಡಿದಾಗ ಈಗ ಪ್ರಪಂಚದಲ್ಲಿ ಏಳು ಬಿಲಿಯನ್ ಜನ ಇದ್ದಾರೆ.
ಹ್ಞೂ ಹ್ಞೂ
ವಿವಿಧ ರೀತಿಯ ಪಂಗಡಗಳು, ವಿವಿಧ ರೀತಿಯ ಧರ್ಮ, ವಿವಿಧ ರೀತಿಯ ಒಂದು ಆಚರಣೆಗಳು, ಆಮೇಲೆ ಅಲ್ಲಿ ದೊರೆತಕ್ಕಂಥ ಸಂಪನ್ಮೂಲಗಳು.
ಧರ್ಮ, ವಿವಿಧ ರೀತಿಯ ಜನಾಂಗ, ಆಚರಣೆಗಳು. ಹ್ಞೂ ಸಂಪನ್ಮೂಲ. ಎಸ್ ಹ್ಞೂ
ಇವೆಲ್ಲವುಗಳು ನಮ್ಮ ಆಹಾರ ಪದ್ಧತಿಗಳನ್ನು ನಿರ್ಧರಿಸ್ತವೆ.
ಎಸ್.
ಈಗ ನೀವು ನಮ್ಮ ಭಾರತದಲ್ಲಿ ತೆಗೆದುಕೊಳ್ಳಿ, ಉತ್ತರ ಭಾರತದಲ್ಲಿ ಬಳಸ್ತಕ್ಕಂಥ ಪದಾರ್ಥಗಳೇ ಬೇರೆ, ದಕ್ಷಿಣ ಭಾರತದಲ್ಲಿ ಬರ್ತಕ್ಕಂಥ ಪದಾರ್ಥಗಳೇ ಬೇರೆ, ಕರ್ನಾಟಕದಲ್ಲಿ ಬೇರೆ ಇದೆ, ಆಂಧ್ರದಲ್ಲಿ ಬೇರೆ ಇದೆ, ತಮಿಳುನಾಡಿನಲ್ಲಿ ಬೇರೆ ಇದೆ, ಕೇರಳದಲ್ಲಿ ಬೇರೆ ಇದೆ.
ಹೌದು ಹೌದು
ಈ ರೀತಿಯಾಗಿ ಆಹಾರ ಪದ್ಧತಿಗಳಲ್ಲಿ ಬಹಳಷ್ಟು ಒಂದು ವೈವಿಧ್ಯತೆಯನ್ನ ನಾವು ಕಾಣ್ತೀವಿ.
ಎಸ್
ಮುಖ್ಯವಾಗಿ ಈಗ ಇಪ್ಪತ್ತು ಇಪ್ಪತ್ತೊಂದರಲ್ಲಿ ಒಂದು ಸಂಶೋಧನೆ ಏನಾಗಿದೆ ಈ ಡಯಟ್ಸ್ ಪದ್ಧತಿಗಳ ಮೇಲೆ. ಇದರಲ್ಲಿ ಕೆಲವೊಂದಿಷ್ಟುಗಳನ್ನ ನಾವು ಟಾಪ್ ಲಿಸ್ಟೆಡ್ ಅಂತ ಹೇಳ್ತೀವಿ. ಈ ಮೆಡಿಟರೇನಿಯನ್ ಡಯಟ್ ಅಂತ ಹೇಳ್ತೀವಿ. ಈ ಮೆಡಿಟರೇನಿಯನ್ ಡಯಟ್ ಅಂದ್ರೆ ಈಗ ಈ ಮೆಡಿಟರೇನಿಯನ್ ಸಿ ಏನಿದೆಯಲ್ಲ, ಅದರ ಸುತ್ತ ಇರ್ತಕ್ಕಂಥ ದೇಶಗಳಲ್ಲಿ ಬಳಸ್ತಕ್ಕಂಥ ಆಹಾರ ಪದ್ಧತಿ. ಅದರಲ್ಲಿ ಸಾಮಾನ್ಯವಾಗಿ ಮೊಳಕೆ ಒಡೆದಂಥ ಬೀಜಗಳನ್ನ, ಅವು ಸಮತೋಲನ ಆಹಾರವನ್ನು ಬಳಸ್ತಾರೆ. ಸೊ ಎಣ್ಣೆಗಳ ಬಳಕೆಯಲ್ಲಿನೂ ಬಹಳ ಕಂಟ್ರೋಲ್ ಇದೆ ಇರುತ್ತೆ, ಸಾಲ್ಟ್ ಕಡಿಮೆ ಇರುತ್ತೆ. ಸೊ ಈ ರೀತಿಯ ಒಂದು ಪದ್ಧತಿ ಏನಿದೆ ಮೆಡಿಟೇರಿಯನ್, ಅದು ಬೆಸ್ಟ್ ರೇಟೆಡ್. ಸೊ ಅದೇ ರೀತಿಯಾಗಿ ನಾವು ಇನ್ನೊಂದು ಡ್ಯಾಶ್ ಡಯಟ್ ಅಂತ ಹೇಳ್ತೀವಿ. ಡ್ಯಾಶ್ ಅಂತಂದ್ರೆ dietary appropriateness to stop hypertension ಅಂತ. ಅಂದ್ರೆ ರಕ್ತದ ಒತ್ತಡವನ್ನು ಕಡಿಮೆ ಮಾಡ್ತಕ್ಕಂಥದ್ದಕ್ಕಾಗಿಯೇ ಅದು ಉಪಯೋಗ ಆಗ್ತಾ ಇತ್ತು. ಅದು ಅದು one of the best rated. ಅದರಲ್ಲಿ ಮುಖ್ಯವಾಗಿ ಸಾಲ್ಟ್ ರಿಸ್ಟ್ರಿಕ್ಟೆಡ್ ಡಯಟ್ ಇರುತ್ತೆ. ಈ ರೀತಿಯಾಗಿ ಪ್ರಪಂಚದ ನಾನಾ ಭಾಗಗಳಲ್ಲಿ ನಾನಾ ರೀತಿಯ ಒಂದು ಪದ್ಧತಿಗಳು ಬೆಳೆದು ಬಂದಿದ್ದಾವೆ. ಅದೇ ರೀತಿಯಾಗಿ ಈಗ ನಾವು ವೇಟ್ ಕಡಿಮೆ ಮಾಡೋ ಸಲ ಕೆಲವೊಂದು ಡಯಟ್ಸು, ಸೊ ಈ ರೀತಿ ವೇರಿಯೇಷನ್ಸ್ ನಾವು ಬೇರೆ ಬೇರೆ ರೀತಿಯ ಪದ್ಧತಿಗಳನ್ನ ನಾವು ನೋಡ್ತೀವಿ.
ಸರ್, ಈಗ ಆಹಾರ ಅನ್ನುವಂಥ ವಿಷಯಕ್ಕೆ ಬಂದಾಗ ಸಾಮಾನ್ಯವಾಗಿ ಇಷ್ಟೆಲ್ಲ ಆಹಾರಗಳ ಪದ್ಧತಿಗಳಿದಾವೆ, ಆಹಾರ ವಿಧಗಳಿದಾವೆ. ಸಾಮಾನ್ಯವಾಗಿ ಆಹಾರದಲ್ಲಿ ಏನೇನು ಇರುತ್ತೆ ಸರ್?
ಈಗ ಫಸ್ಟ್ ಬಲ್ಕ್ ಇರ್ತಕ್ಕಂಥದ್ದು ಕಾರ್ಬೋಹೈಡ್ರೇಟ್ಸು, ಪ್ರೋಟೀನ್ಸು ಮತ್ತು ಫ್ಯಾಟ್ಸ್. ಇವುಗಳನ್ನ ನಾವು ಭಾರಿ ಪೋಷಕಾಂಶಗಳಂತ ಹೇಳ್ತೀವಿ. ಮುಖ್ಯವಾಗಿ ಅವೇ ನಾವು ಉಪಯೋಗಿಸ್ತಾವೆ. ಅದಲ್ಲದೆ ನಮ್ಮ ಹತ್ರ ಲಘು ಪೋಷಕಾಂಶಗಳಂತ ಹೇಳ್ತೀವಿ, ಸಣ್ಣ ಪ್ರಮಾಣದಲ್ಲಿ ಬಳಸ್ತೀವಿ. ವಿಟಮಿನ್ಸ್, ಜೀವಸತ್ವಗಳೇನಿದಾವಲ್ಲ, ಆಮೇಲೆ ಮಿನರಲ್ಸ್ ಏನಿದೆಲ್ಲ, ಖನಿಜಗಳು ಮತ್ತು ಇತರೆ ಅವು ಲಘು ಪೋಷಕಾಂಶಗಳು.
ಖನಿಜಗಳು
ಸೊ ಕಾರ್ಬೋಹೈಡ್ರೇಟು, ಪ್ರೋಟೀನ್ಸು ಮತ್ತು ಫ್ಯಾಟ್ ಏನಿದೆಲ್ಲ, ಇದು ಬಹಳ ಮುಖ್ಯವಾದಂಥ ಒಂದು ಭಾಗ ನಾವು ಸೇವಿಸತಕ್ಕಂಥ ಆಹಾರದಲ್ಲಿ. ಈ ಕಾರ್ಬೋಹೈಡ್ರೇಟನ್ನು ತೆಗೆದುಕೊಳ್ಳಿ. ಕಾರ್ಬೋಹೈಡ್ರೇಟು ನಾವು ಮುಖ್ಯವಾಗಿ ಸೇವಿಸೋದು ದವಸ ಧಾನ್ಯಗಳ ಮೂಲಕನೇ. ಈ ಕಾರ್ಬೋಹೈಡ್ರೇಟಲ್ಲಿ ಮುಖ್ಯವಾಗಿ ಶರ್ಕರ ಪಿಷ್ಟಗಳು ಅಂತ ಏನು ಹೇಳ್ತೀವಿ, ಸಕ್ಕರೆ, ಗ್ಲೂ ಸುಕ್ರೋಸ್ ಅಂತ ಏನು ಹೇಳ್ತೀವಿ. ಅದಲ್ಲದೆ ಇನ್ನೂ ಒಂದು ಏನಂತಂದ್ರೆ ನಾರಿನಂಶ, ಸೆಲ್ಯುಲೋಸ್ ಅಂತ ಹೇಳ್ತೀವಿ. ಸೊ ಈ ನಾರಿನ ಅಂಶ ಏನಿದೆಲ್ಲ, ಇದು ಮುಖ್ಯವಾಗಿ ನಾವು ವೆಜಿಟೇಬಲ್ ಸೋರ್ಸ್ಲಿಂದ, ಅಂದರೆ ಸಸ್ಯಜನ್ಯದಿಂದಲೇ ಬರ್ತದೆ, ಪ್ರಾಣಿಜನ್ಯದಲ್ಲಿ ಇರಲ್ಲ ನಾರಿನಂಶ. ಸೊ ಅದೇ ರೀತಿಯಾಗಿ ನಾವು ಮುಖ್ಯವಾಗಿ ದೇಹಕ್ಕೆ ಬೇಕಾದಂಥ ಒಂದು ಶಕ್ತಿಯ ಮೂಲ ಏನಿದೆ, ಈ ಕಾರ್ಬೋಹೈಡ್ರೇಟೇ ಬಹಳ ಮುಖ್ಯ. ಸೊ ನಾವು ಬಹಳಷ್ಟು ಬಳಸೋದು ದವಸ ಧಾನ್ಯಗಳ ಮೂಲಕ ಕಾರ್ಬೋಹೈಡ್ರೇಟನ್ನೇ. ಈಗ ನಮ್ಮ ದೇಹದಲ್ಲಿ ಗ್ಲೂಕೋಸ್ ಏನಿದೆಯಲ್ಲ, ಅದು ಸುಮಾರು ಐದ್ನೂರು ಗ್ರಾಮ್ ಅಷ್ಟು ಗ್ಲೈಕೋಜಿನ್ ಆಗಿ ಕನ್ವರ್ಟ್ ಆಗಿಬಿಡುತ್ತೆ. ಸೊ ಅದು ಸ್ಟೋರ್ಡ್. ನಾವು ಯಾವಾಗ ಉಪವಾಸ ಇರ್ತೀವಿ, ನಮಗೆ ಯಾವಾಗ ಆಹಾರ ದೊರೆಯಲ್ಲ, ಆ ಸಂದರ್ಭದಲ್ಲಿ ದೇಹ ಅದನ್ನು ಬಳಸ್ಕೊಳ್ತದೆ. ಸೊ ಸ್ಟೋರ್ಡ್ ಕಾಂಪೊನೆಂಟ್ ಆಲ್ಸೋ ಒಂದು ಐದ್ನೂರು ಗ್ರಾಮ್ ಗ್ಲೈಕೋಜನ್ ದೇಹದಲ್ಲಿ ಇರುತ್ತೆ.
ಉಪವಾಸ ಸಂದರ್ಭದಲ್ಲಿ ಉಪಯೋಗಿಸ್ಲಿಕ್ಕೆ.
ಓಹ್
ಸೊ ಅದೇ ರೀತಿಯಾಗಿ ನಾವು ಪ್ರೋಟೀನ್ಸ್, ಈ ಪ್ರೋಟೀನ್ಸ್ ಅಂತ ಏನಂದ್ರೆ ಬಿಲ್ಡಿಂಗ್ ಬ್ಲಾಕ್ಸ್. ಈಗ ನಾವು ಒಂದು ಕಟ್ಟಡವನ್ನು ಕಟ್ಟಬೇಕಾದ್ರೆ ಇಟ್ಟಿಗೆಗಳನ್ನು ಹೇಗೆ ಯೂಸ್ ಮಾಡ್ತೀವಿ, ಅದೇ ರೀತಿಯಾಗಿ ಪ್ರೋಟೀನ್ ಸಹ ಬಹಳ ನಮ್ಮ ದೇಹವಾದ ಬೆಳವಣಿಗೆಗೆ ಬಹಳ ಮುಖ್ಯವಾದ ಒಂದು ಪಾತ್ರವನ್ನು ವಹಿಸ್ತದೆ. ಈ ಪ್ರೋಟೀನ್ನ ಮೂಲ ರೂಪ ಏನಂದ್ರೆ ಅಮೈನೋ ಆಸಿಡ್.
ಓಕೆ ಹ್ಮ್ ಹ್ಮ್
ಬಹಳಷ್ಟು ಅಮೈನೋ ಆಸಿಡ್ಗಳಿದ್ದಾವೆ. ಅದರಲ್ಲಿ ನಾವು ಎರಡು ರೀತಿಯ ವಿಂಗಡಣೆ ಮಾಡ್ತೀವಿ. ಒಂದು ಎಸೆನ್ಷಿಯಲ್ ಅಮೈನೋ ಆಸಿಡ್ಸ್, ಇನ್ನೊಂದು ನಾನ್ ಎಸೆನ್ಷಿಯಲ್ ಅಂತ. ನಾನ್ ಎಸೆನ್ಷಿಯಲ್ ಅಂತಂದ್ರೆ ದೇಹ ಈ ಅಮೈನೋ ಆಸಿಡ್ಗಳನ್ನು ಒಳಗಡೆ ಉತ್ಪಾದನೆ ಮಾಡ್ತಕ್ಕಂಥ ಒಂದು ಶಕ್ತಿಯನ್ನು ಹೊಂದಿರ್ತದೆ.
ಹ್ಮ್
ಆದರೆ ಈ ಎಸೆನ್ಷಿಯಲ್ ಅಮೈನೋ ಆಸಿಡ್ಸ್ ಅಂತ ಏನಿದಾವಲ್ಲ, ಅದನ್ನ ದೇಹ ಉತ್ಪಾದನೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಇವುಗಳನ್ನು ನಾವು ಹೊರಗಡೆಯಿಂದನೇ ಕೊಡಲೇಬೇಕು, ಆಹಾರದಿಂದ ತಗೋಬೇಕು.
ಆಹಾರದಿಂದಲೇ
ಸೊ ಇದು ನಮಗೆ ಎರಡು ರೀತಿಯಲ್ಲಿ ಪ್ರಾಣಿಜನ್ಯನೂ ಸಿಗುತ್ತೆ ಮತ್ತು ಸಸ್ಯಜನ್ಯನೂ ಸಿಗುತ್ತೆ. ಸಸ್ಯಜನ್ಯ ಪ್ರೋಟೀನಲ್ಲಿ ಏನಂತಂದ್ರೆ ಎಸೆನ್ಷಿಯಲ್ ಅಮೈನೋ ಆಸಿಡ್ಸ್ ಕಂಪ್ಲೀಟ್ ಆಗಿ ಇರಲ್ಲ.
ಓಹೋ
ಬಟ್ ಪ್ರಾಣಿಜನ್ಯದಲ್ಲಿ ಎಲ್ಲ ರೀತಿಯ ಎಸೆನ್ಷಿಯಲ್ ಅಮೈನೋ ಆಸಿಡ್ಸ್ಗಳು ಇರುತ್ತೆ. ಆದ್ದರಿಂದ ಪ್ರಾಣಿಜನ್ಯ ಪ್ರೋಟೀನ್ ಏನಿದೆಯಲ್ಲ ಅದರ ಒಂದು ಜೈವಿಕ ಮೌಲ್ಯ ಅಂತ ಏನು ಹೇಳ್ತೀವಿ, ಬಯಾಲಜಿಕಲ್ ವ್ಯಾಲ್ಯೂ, ಅದು ಹೆಚ್ಚು ಅದಕ್ಕೆ ನಮ್ಮ ಪೂರ್ವಜರು ಏನು ಮಾಡಿದ್ರು ಅಂದ್ರೆ, ಈ ಸಸ್ಯಜನ್ಯದಿಂದ ಈಗ ವೆಜಿಟೇರಿಯನ್ಸ್ ಏನು ಮಾಡಬೇಕು, ಅವರಿಗೆ ಎಸೆನ್ಷಿಯಲ್ ಫ್ಯಾಟಿ ಆಸಿಡ್ಸ್ ಬರಬೇಕಲ್ಲ, ಅದಕ್ಕೆ ಅವ್ರು ಏನು ಮಾಡಿದ್ರು, ಬೇರೆ ಬೇರೆ ರೀತಿಯ ದವಸ ಧಾನ್ಯಗಳನ್ನು ಬಳಸೋದ್ರ ಮೂಲಕ ಒಂದೊಂದರಲ್ಲಿ ಒಂದೊಂದು ಡೆಫಿಷಿಯನ್ಸಿ ಇರುತ್ತೆ.
ಹೆಚ್ಚಾಗಿರುತ್ತೆ.
ಆದರೆ ನಾವು ಎಲ್ಲವನ್ನು ಮಿಕ್ಸ್ ಮಾಡಿ ಬಳಸಿದಾಗ ಏನಾಗುತ್ತೆ, ಎಲ್ಲ ರೀತಿಯ ಅಂಶಗಳನ್ನು ನಾವು ದೇಹಕ್ಕೆ ಕೊಡ್ಬೋದು.
ದೇಹಕ್ಕೆ
ಈ ಒಂದು ಅನ್ನ ಮತ್ತು ಬೇಳೆ ಒಂದು ಕಾನ್ಸೆಪ್ಟ್ ಏನಿದೆಲ್ಲ, ದಾಲ್ ಚಾವಲ್ ಕಾನ್ಸೆಪ್ಟ್, ಅದರಲ್ಲಿಂದನೇ ಬಂದಿರೋದು. ಇದರಲ್ಲಿ ಇರ್ತಕ್ಕಂಥ ಏನು ಎಸೆನ್ಷಿಯಲ್ ಅಮೈನೋ ಆಸಿಡ್ಸ್ಗಳನ್ನ ಕಂಪೆನ್ಸೇಟ್ ಮಾಡುತ್ತೆ. ಅಕ್ಕಿಯಲ್ಲಿ ಇರಲಾರ್ದು ಬೇಳೆನಲ್ಲಿದೆ, ಬೇಳೆನಲ್ಲಿ ಇರೋದು ಅಕ್ಕಿನಲ್ಲಿದೆ. ಎರಡನ್ನೂ ಸೇರಿಸಿದ್ರೆ ಎಲ್ಲ ರೀತಿಯ ಎಸೆನ್ಷಿಯಲ್ ಅಮೈನೋ ಆಸಿಡ್ಗಳು ವೆಜಿಟೇರಿಯನ್ಗೂ ದೊರೆಯುತ್ತೆ. ಸೊ ಈ ರೀತಿಯಾಗಿ ಒಂದು ಬ್ಯಾಲೆನ್ಸ್ಡ್ ಡಯಟನ್ನು ನಾವು ಸಸ್ಯಾಹಾರಿಗಳು ಸಹ ಮಾಡ್ಕೋಬಹುದು.
ಈಗ ಮನುಷ್ಯನಿಗೆ ಫ್ಯಾಟು, ಪ್ರೋಟೀನ್ಸು, ವಿಟಮಿನ್ಗಳು ಮತ್ತು ಮಿನರಲ್ಗಳು ಇವುಗಳ ಮಹತ್ವ ತಿಳಿಸಿ ಸರ್.
ಪ್ರೋಟೀನು ನಾವು ಹೇಳಿದ್ವಿ ಬಿಲ್ಡಿಂಗ್ ಬ್ಲಾಕ್ಸ್ ಅಂತಂದು, ದೇಹವನ್ನು ಕಟ್ತಕ್ಕಂಥ ಒಂದು ಇದು. ಅದೇ ರೀತಿಯಾಗಿ ದೇಹದಲ್ಲಿ ಉತ್ಪತ್ತಿ ಆಗ್ತಕ್ಕಂಥ ಆಂಟಿಬಾಡೀಸ್, ಈ ಪ್ರತಿಕಾಯಗಳೇನಿರ್ತವೆ ಅವು ಪ್ರೋಟೀನ್ಗಳು ಬಹಳಷ್ಟು ಸಲ. ಈ ಕೊಬ್ಬಿನ ಒಂದು ಬಗ್ಗೆ ಹೇಳಬೇಕಾಯ್ತಂದ್ರೆ ಅದು ಸಹ ಒಂದು ಎನರ್ಜಿ ಸೋರ್ಸ್.
ಹೌದು.
ಅಂದ್ರೆ ಬಟ್ ಡೆನ್ಸ್ ಎನರ್ಜಿ ಅಂದ್ರೆ ಒಂದು ಗ್ರಾಮ್ನಲ್ಲಿ ಒಂಬತ್ತು ಕ್ಯಾಲರೀಸ್ ಸಿಗುತ್ತೆ ನಮಗೆ.
ಓಹೋ
ಆಲ್ಮೋಸ್ಟ್ ಡಬಲ್ ಕಾರ್ಬೋಹೈಡ್ರೇಟ್ಗೆ ಏನು ಯೂಸ್ ಮಾಡ್ತೀವಿ. ಸೊ ಈ ಕೊಬ್ಬಿನ ಒಂದು ಕೆಲಸ ಏನಂತಂದ್ರೆ ದೇಹದಲ್ಲಿ ಸ್ಟೋರೇಜ್ ರೂಪದಲ್ಲಿ ಇರುತ್ತೆ. ಅದೇ ರೀತಿಯಾಗಿ ನಮ್ಮ ನರವ್ಯೂಹ ಆಯಿತು, ನಮ್ಮ ಜೀವಕೋಶಗಳ ಪದರಗಳಾಯಿತು, ಅಲ್ಲಿನೂ ಕೊಬ್ಬು ಬೇಕಾಗುತ್ತೆ.
ಕೊಬ್ಬು ಬೇಕಾಗುತ್ತೆ.
ಅದೇ ರೀತಿಯಾಗಿ ಈಗ ಕೆಲವೊಂದು ವಿಟಮಿನ್ಗಳು ಕೊಬ್ಬಿನಲ್ಲೇ ಕರಗ್ತವೆ, ಫ್ಯಾಟ್ ಸಾಲ್ಯುಬಲ್ ವಿಟಮಿನ್ಸ್ ಅಂತ ಹೇಳ್ತೀವಿ, ಅದಕ್ಕೂ ಸಹ ಕೊಬ್ಬಿನ ಒಂದು ಅವಶ್ಯಕತೆ ಇರ್ತದೆ. ಸೊ ಈ ರೀತಿಯಾಗಿ ಅನೇಕ ಕಾರ್ಯಚಟುವಟಿಕೆಗಳಿಗೆ ಮತ್ತು ಶಕ್ತಿಯ ಸಂಗ್ರಹವಾಗಿ ಸಹ ಕೊಬ್ಬು ಬೇಕಾಗ್ತದೆ.
ಹೌದು.
ಈಗ ಕೊಬ್ಬಿನ ಅಂಶ ಹೆಚ್ಚಾಗಬಾರ್ದು, ಅದು ಬಹಳ ಮುಖ್ಯ.
ಅದು
ಅದು ಈಗ ಏನಂತಂದ್ರೆ ನಾವು ಸಮತೋಲನ ಆಹಾರವನ್ನು ಸೇವಿಸಬೇಕಾಗ್ತದೆ. ಸಮತೋಲನ ಆಹಾರ ಅಂದ್ರೆ ಏನು ಅಂದ್ರೆ ನಾವು ಈಗಾಗಲೇ ಹೇಳಿದ್ವಿ, carbohydrate, protein, fats, vitamins, minerals, ಇವು ದೇಹಕ್ಕೆ ಅವಶ್ಯಕ ಎಷ್ಟಿದೆ ಅಷ್ಟನ್ನ ತಗೊಂಡಾಗ ಮಾತ್ರ ಅದು ಸಮತೋಲನ ಆಹಾರ ಆಗ್ತದೆ.
ಅಷ್ಟು ಓಹೋ
ನೀವು ಕಡಿಮೆ ಸೇವಿಸಿದ್ರೆ ಮಾಲ್ ನ್ಯೂಟ್ರಿಷನ್, ಹೆಚ್ಚು ಸೇವಿಸಿದ್ರೆ ಒಬೆಸಿಟಿ, ಹೆಚ್ಚಿನ ತೂಕ.
ಒಬೆಸಿಟಿ, ಹ್ಮ್ ಅಲ್ಲಿ ಬ್ಯಾಲೆನ್ಸ್ ಆಗಿ ಇರಬೇಕು.
ಸೊ ಇವೆರಡರ ಇವೆರಡರ ನಡುವಿನ ಒಂದು ಅಂತರವನ್ನು ಕಾಯ್ದುಕೊಳ್ತಕ್ಕಂಥ ಒಂದು ಅವಶ್ಯಕತೆ ಇದೆ.
ಹ್ಮ್ ಡಾಕ್ಟ್ರೇ, ಮನುಷ್ಯನಲ್ಲಿ ಕೊಬ್ಬಿನಾಂಶ ಹೆಚ್ಚಾಗಬಾರ್ದು ಅನ್ನುವಂಥ ಮಾತನ್ನು ಕೇಳಿದ್ವಿ. ಈ ಯಾವ ಕೊಬ್ಬಿನಾಂಶ ಮನುಷ್ಯನ ದೇಹದಲ್ಲಿದ್ದರೆ ಒಳ್ಳೆಯದು ಮತ್ತು ಯಾವ ಕಬ್ಬಿನಾಂಶ ಹೆಚ್ಚಾದರೆ ತೊಂದರೆಗಳು ಆಗ್ತವೆ ಅನ್ನೋದನ್ನು ಕುರಿತು ತಿಳಿಸಿ.
ಈಗ ನೋಡಿ, ನಮ್ಮ ದೇಹದ ತೂಕ ಏನಿದೆಯಲ್ಲ ಮುಖ್ಯವಾಗಿ ಕೊಬ್ಬಿನ ರೂಪದಲ್ಲೇ ಇರೋದಂತ ಹೇಳ್ತಾ ಇದ್ವಿ.
ಹ್ಮ್ ಹ್ಮ್
ಈಗ ಒಂದು ಕೆ ಜಿ ಕೊಬ್ಬು ಅಂತಂದರೆ ಸುಮಾರು ಏಳು ಸಾವಿರದ ಏಳ್ನೂರು ಕಿಲೋ ಕ್ಯಾಲರೀಸ್.
ಹ್ಮ್ ಓಹೋ ಹ್ಮ್
ಇದು ನೀವೇನಂತಂದರೆ ನೀವು ಎಷ್ಟು ತಗೊಳ್ತೀರಾ ಮತ್ತು ಎಷ್ಟು ಖರ್ಚು ಮಾಡ್ತೀರಾ, ಅದು ಉಳಿದಿದ್ದು ದೇಹದ ತೂಕವಾಗಿ ಮಾರ್ಪಟ್ಟುವಂಥದ್ದು, ಬ್ಯಾಲೆನ್ಸ್.
ಖರ್ಚು ಮಾಡ್ತೀರಾ, ಓಹೋ ಹ್ಮ್ ಹ್ಮ್
ಸೊ ಇದನ್ನು ನಾವು ಕರಗಿಸ್ಬೇಕು.
ಹ್ಮ್
ಒಂದು ತೆಗೆದುಕೊಳ್ತಕ್ಕಂಥ ಒಂದು ಅಂಶ ಏನಿದೆ, ಕ್ವಾಂಟಿಟಿ ಏನಿದೆ, ಅದನ್ನು ಕಡಿಮೆ ಮಾಡ್ಕೋಬೇಕಾಗತ್ತೆ.
ಹ್ಮ್ ಹ್ಮ್ ಹ್ಮ್
ಅದೇ ರೀತಿಯಾಗಿ ನಾವು ಖರ್ಚು ಮಾಡಬೇಕು. ನಮ್ಮ ದೈಹಿಕ ಶ್ರಮದ ಮೂಲಕ ಅದನ್ನು ಖರ್ಚು ಮಾಡಿದರೆ ನಮ್ಮ ದೇಹದ ತೂಕ ನಿಯಂತ್ರಣದಲ್ಲಿರ್ತದೆ.
ಹ್ಮ್ ಹ್ಮ್
ಈ ದೇಹದ ತೂಕ ಹೆಚ್ಚಾದಂಗೆಲೆ ನಾವು ಹೇಳ್ತೀವಿ ಅದು ಓವರ್ ವೆಯ್ಟು ಅಥವಾ ಒಬೆಸಿಟಿ ಅಂತ ಹೇಳ್ತೀವಿ.
ಹ್ಮ್ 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 ಹ್ಮ್
ಇದು ಏನಂತಂದರೆ ಒಂದು ಬಿ ಎಮ್ ಐ ಅಂತ ನಾವು ಕ್ಯಾಲ್ಕುಲೇಟ್ ಮಾಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಇದು ಮುಖ್ಯವಾಗಿ ನಮ್ಮ ಹೈಟ್ ಏನಿದೆ ಮತ್ತು ನಮ್ಮ ವೇಟ್ ಏನಿದೆ ಅದನ್ನು ನೋಡಿಬಿಟ್ಟು ಬಿ ಎಮ್ ಐ ಕ್ಯಾಲ್ಕುಲೇಟ್ ಮಾಡ್ತೀವಿ.
ಹ್ಮ್
Eighteen point five to twenty four point nine normal, ಇಪ್ಪತ್ತೈದರಿಂದ ಮೂವತ್ತರವರೆಗೆ ಬಾರ್ಡರ್ ಲೈನ್ ಓವರ್ ವೆಯ್ಟ್.
hmm ಹ್ಮ್ ಹ್ಮ್ ಹ್ಮ್
ಮೂವತ್ತಕ್ಕೆ ಹೆಚ್ಚಾಯ್ತು ಅಂತಂದರೆ ಬಿ ಎಮ್ ಐ ಅದನ್ನು ನಾವು ಒಬೆಸಿಟಿ ಅಂತ ಹೇಳ್ತೀವಿ.
ಹ್ಮ್
ನಲವತ್ತಕ್ಕೂ ಹೆಚ್ಚಿದ್ರೆ ಮಾರ್ಬಿಡ್ ಒಬೆಸಿಟಿ ಅಂತ ಹೇಳ್ತೀವಿ, ಭಾಳ ತೂಕ ಇರ್ತಕ್ಕಂಥದ್ದು.
ಹ್ಮ್ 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 ಹ್ಮ್
ಈ ತೂಕ ಹೆಚ್ಚಾದಂಗೆಲ್ಲ ಏನಾಗುತ್ತೆ, ದೇಹದ ಮೇಲೆ ಪ್ರಭಾವ ಬೀರ್ತದೆ.
ಹ್ಮ್ ಹ್ಮ್
ಒಂದು ನಿಮ್ಮ ರಕ್ತದ ಒತ್ತಡ ಹೆಚ್ಚಾಗ್ತಕ್ಕಂಥ ಸಂಭವನೀಯತೆ, ರಕ್ತದಲ್ಲಿ ಸಕ್ಕರೆ ಪ್ರಮಾಣ, ಶುಗರ್, ಡಯಾಬಿಟಿಸ್ ಏನಿದೆಯಲ್ಲ, ಮಧುಮೇಹ, ಓವರ್ ವೆಯ್ಟ್ ಇರೋರಲ್ಲಿ ಭಾಳ ಕಾಮನ್.
ಹ್ಮ್ ಹ್ಮ್ ಶುಗರ್ ಹ್ಮ್ ಕೂಡ ಹ್ಮ್ ಹ್ಮ್
ಅದೇ ರೀತಿಯಾಗಿ ಕೊಲೆಸ್ಟ್ರಾಲ್ ಪ್ರಮಾಣ ಏನಿದೆ ದೇಹದಲ್ಲಿ ಅದನ್ನು ಹೆಚ್ಚಾಗ್ತದೆ.
ಹ್ಮ್ ಹ್ಮ್ ಓ ಹ್ಮ್
ಆಮೇಲೆ ಕೆಲವೊಬ್ಬರಲ್ಲಿ ಗಾಲ್ ಸ್ಟೋನ್ಸ್ ಏನು ಪಿತ್ತಕೋಶದಲ್ಲಿ ಹರಳುಗಳೇನಿರ್ತವೆ ಅವು ಒಬೆಸಿಟಿನಲ್ಲಿನೇ ಜಾಸ್ತಿ ಹೆಚ್ಚಂತ ಕಂಡು ಬರ್ತದೆ.
ಹ್ಮ್ ಜಾಸ್ತಿ ಹ್ಮ್ ಹ್ಮ್
ಆಮೇಲೆ ಅವರ ಮಾನಸಿಕ ಆರೋಗ್ಯನೂ, ಯಾವಾಗ ದೈಹಿಕ ಆರೋಗ್ಯ ಹಾಳಾಗ್ತದೆ ಮಾನಸಿಕ ಆರೋಗ್ಯನೂ ಹಾಳಾಗ್ತಕ್ಕಂಥ ಒಂದು ಸ್ಥಿತಿ ಇರ್ತದೆ.
ಮಾನಸಿಕ ಆರೋಗ್ಯ ಕೆಟ್ಟೋಗುತ್ತೆ. ಹ್ಮ್ ಹ್ಮ್
ಆದ್ದರಿಂದ ಈ ಕೊಬ್ಬಿನ ಅಂಶಕ್ಕೆ ಬಂದಾಗ ಏನಂದರೆ ನಾವು ದೇಹದಲ್ಲಿ ಅಥವಾ ರಕ್ತದಲ್ಲಿ ನಾವು ಟೆಸ್ಟ್ ಮಾಡ್ತೀವಿ ಕೊಲೆಸ್ಟ್ರಾಲ್ ಎಷ್ಟಿದೆ ಅಂತಂದು.
ಹ್ಮ್ ಎಷ್ಟಿದೆ ಅಂತ. ಹ್ಮ್
ಈ ಕೊಲೆಸ್ಟ್ರಾಲಲ್ಲಿ ನಾವು ಸಂಪೂರ್ಣ ಕೊಲೆಸ್ಟ್ರಾಲ್ ಅಂತ ಹೇಳ್ತೀವಿ, ಅಥವಾ low density L D L ಅಂತ ಹೇಳ್ತೀವಿ, ಮತ್ತು high density H D L ಅಂತ ಹೇಳ್ತೀವಿ, ಇನ್ನೊಂದು ಟ್ರೈಗ್ಲಿಸರೈಡ್ ಅಂತ ನಾಲ್ಕು ಕಾಂಪೊನೆಂಟ್ಸ್ ಇರುತ್ತೆ.
ಹ್ಮ್ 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 ಹ್ಮ್
ಸೊ ಇದರಲ್ಲಿ ಎಚ್ ಡಿ ಎಲ್ ಏನಿದೆಯಲ್ಲ, ಹೈ ಡೆನ್ಸಿಟಿ ಲೈಪೋಪ್ರೋಟೀನು, ಅದು ದೇಹಕ್ಕೆ ಒಳ್ಳೆಯದಂತ ಕಂಡು ಬಂದಿದೆ.
ಹ್ಮ್ ಹ್ಮ್
ನಮ್ಮ ಎಚ್ ಡಿ ಎಲ್ ಕೊಲೆಸ್ಟ್ರಾಲು ಹೆಚ್ಚಿದ್ದಷ್ಟು ಒಳ್ಳೆಯದು.
ಹ್ಮ್ ಹ್ಮ್ ಹ್ಮ್
ಈ ಎಲ್ ಡಿ ಎಲ್ ಕೊಲೆಸ್ಟ್ರಾಲು ಮತ್ತು ಟೋಟಲ್ ಕೊಲೆಸ್ಟ್ರಾಲು ಮತ್ತು ಈ ಟ್ರೈಗ್ಲಿಸರೈಡ್ಸ್ ಏನಿದಾವಲ್ಲ ಅವು ದೇಹಕ್ಕೆ ಮಾರಕ.
ಹ್ಮ್ ಹ್ಮ್ ಓಹೋ ಹ್ಮ್ ಹ್ಮ್
ನಮ್ಮ ಹೃದಯಘಾತ ಏನಾಗ್ತದೆ, ರಕ್ತನಾಳಗಳಲ್ಲಿ ಅಥೆರೋಸ್ಕ್ಲಿರೋಸಿಸ್ ಅಂತ ಏನು ಹೇಳ್ತೀವಿ, ರಸ್ಟಿಂಗ್ ಆಗಿಬಿಟ್ಟು ಬ್ಲಾಕ್ಸ್ ಆಯಿತು, ಹಾರ್ಟ್ ಅಟ್ಯಾಕ್ ಆಗ್ತದೆ ಆಯಿತು ಅಂತ ಏನು ಹೇಳ್ತೀವಿ, ಅದಕ್ಕೆ ಒಂದು ಪ್ರಮುಖ ಕಾರಣ ಏನಂತಂದರೆ ಹೆಚ್ಚಿರ್ತಕ್ಕಂಥ ಕೊಲೆಸ್ಟ್ರಾಲ್.
ಹ್ಮ್ ಓಹೋ ಹೋ
ಇದು ಬಹಳ ಮುಖ್ಯ, ಅದನ್ನು ಕಂಟ್ರೋಲ್ ಮಾಡ್ತಕ್ಕಂಥ ಒಂದು ಅವಶ್ಯಕತೆ ಇರ್ತದೆ.
ಹ್ಮ್ ಹ್ಮ್ ಹ್ಮ್
ಆದುದರಿಂದ ನಾವು ಆಹಾರದಿಂದ ಆರೋಗ್ಯ ಅಂತ ಯಾಕೆ ಹೇಳ್ತೀವಿ ಅಂತಂದರೆ, ಇವೆಲ್ಲ ಈಗ ನಿಮ್ಮ ದೇಹದ ತೂಕ ಹೆಚ್ಚಾಯಿತು, ಹೃದಯಾಘಾತ ಆಗ್ತಕ್ಕಂಥ ಸಂಭವನೀಯತೆ ಹೆಚ್ಚಾಯಿತು, ಇದು ಆಹಾರದಿಂದ ಬರ್ತಕ್ಕಂಥ ಒಂದು ಸಂಗತಿ.
ಹ್ಮ್ ಹ್ಮ್ ಹೆಚ್ಚಾಯಿತು. ಹ್ಮ್ ಸಂಗತಿ, ಹೌದು. ಹ್ಮ್
ನೀವು ಉತ್ತಮ ಆಹಾರ ಸೇವಿಸ್ತಾ ಇದ್ದರೆ ಇವುಗಳನ್ನು ತಡೆ ಹಿಡಿಬೋದು.
ಹ್ಮ್ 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 ಈಗ ಒಬ್ಬ ಆರೋಗ್ಯವಂತ ವ್ಯಕ್ತಿ ಎಷ್ಟು ಆಹಾರ ಸೇವನೆ ಮಾಡಬೇಕು ಮತ್ತು ಏನನ್ನು ಸೇವನೆ ಮಾಡಬೇಕು?
ಈಗ ನಾವು ಹೇಳಿದ್ವಿ, ಒಂದು ಏನನ್ನು ಸೇವಿಸಬೇಕಂದಾಗ ನಾವು ಹೇಳಿದ್ವಿ carbohydrate, protein, fats, vitamins, minerals ಇವೆಲ್ಲ ಇರಲೇಬೇಕು.
ಹ್ಞೂ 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 fats, ಹ್ಞೂ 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 ಭಾಳ ಮುಖ್ಯ, ಹೌದು.
ಇದು ಬಹಳ ಮುಖ್ಯ.
ಹ್ಞೂ
ಮತ್ತು ಎಷ್ಟು ಅವಶ್ಯಕತೆ ಅನ್ನೋದು ಅವರ ಒಂದು ಆಂತರಿಕ ಚಟುವಟಿಕೆ ಏನಿದೆ, ನಾವು ಮೆಟಬಾಲಿಸಮ್ ಅಂತ ಏನು ಹೇಳ್ತೀವಿ ಅದು, ಮತ್ತು ದೈಹಿಕ ಶ್ರಮ.
ಹ್ಞೂ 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 ಓಹೋ ಹೋ ಹ್ಞೂ
ಈಗ ಒಬ್ಬ ಮ್ಯಾನ್ಯುವಲ್ ಲೇಬರ್ ಇರ್ತಾರೆ, ಅವರು ಬೆಳಗ್ಗೆಲಿಂದ ಸಾಯಂಕಾಲವರೆಗೆ ಶ್ರಮ ಮಾಡ್ತಾ ಇರ್ತಾರೆ, ದೈಹಿಕ ಶ್ರಮ ಇರ್ತದೆ, ಅಲ್ಲಿ ಹೆಚ್ಚಿನ ಕ್ಯಾಲರಿನ ಅವರು ಖರ್ಚು ಮಾಡ್ತಾರೆ.
ಹ್ಞೂ ಹ್ಞೂ ಖರ್ಚು ಮಾಡ್ತಾರೆ. ಹ್ಞೂ
ಸೊ ಅದನ್ನು ಅವರು ಕಂಪೆನ್ಸೇಟ್ ಮಾಡಬೇಕಾಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಇನ್ನೊಬ್ಬರು ಈಗ ಆಫೀಸಲ್ಲಿ ಕೂತ್ಕೊಂಡು ಕೆಲಸ ಮಾಡ್ತಾ ಇದ್ದಾರೆ, ಅಲ್ಲಿ ದೈಹಿಕ ಶ್ರಮ ಕಡಿಮೆ ಇರುತ್ತೆ, ಅಂಥವ್ರಿಗೆ ಒಂದು ಟೋಟಲ್ ಕ್ಯಾಲರಿ ಏನಿದೆಯಲ್ಲ ಅದು ಕಡಿಮೆ ಆಗುತ್ತೆ.
ಏನು ಕೆಲಸ ಹ್ಞೂ ಹ್ಞೂ ಕಡಿಮೆ ಇರುತ್ತೆ. ಹ್ಞೂ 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 ಹ್ಞೂ
ಸೊ ಇದು ಅವರವರ ಒಂದು ದೇಹದ ಪ್ರಕೃತಿಯ ಮೇಲೆ ಮತ್ತು ಎಷ್ಟು ಅವರು ಕೆಲಸ ಮಾಡ್ತಾರೆ, ಶ್ರಮ ವಹಿಸ್ತಾರೆ, ಅದರ ಮೇಲೆ ಅವಲಂಬಿಸಿರುತ್ತೆ.
ಹ್ಞೂ ಹ್ಞೂ ಸರಿ, ಆದರೆ ಈಗ ನಮ್ಮ ಜೀವನ ಶೈಲಿ ನಾವು ಬದಲಾವಣೆ ಮಾಡಿಕೊಳ್ಳೇಬೇಕು ಖಂಡಿತವಾಗಿ. ಜೀವನ ಶೈಲಿ ಬದಲಾವಣೆ ಅಂದರೆ ಹೇಗಿರಬೇಕು, ಹೇಗೆ ಬದಲಾವಣೆ ಮಾಡ್ಕೋಬೇಕು ಅಂತ ಹೇಳ್ತೀರಿ?
ಜೀವನ ಶೈಲಿ ಎಂಬುದು ಎಲ್ಲ ಅಂಶಗಳನ್ನು ಒಳಗೊಂಡಿದೆ.
ಹ್ಞೂ
ಮೊದಲನೇದಾಗಿ ಬರೋದು ಆಹಾರ. ಇದು ಬಹಳ ಮುಖ್ಯ ಪಾತ್ರವನ್ನು ವಹಿಸ್ತದೆ.
ಹ್ಞೂ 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 ಹ್ಞೂ
ಇವತ್ತು ನಾವು ಯಾವ ರೀತಿಯ ಆಹಾರ ಪದಾರ್ಥಗಳನ್ನು ಬಳಸಬೇಕು, ಎಸ್ಪೆಷಲಿ ನಮ್ಮ ಮಕ್ಕಳನ್ನು ಯಾವ ರೀತಿಯಾಗಿ ಬೆಳೆಸಬೇಕು, ಇದು ಬಹಳ ಮುಖ್ಯ.
ಹ್ಞೂ ಹ್ಞೂ ಹ್ಞೂ
ಯಾಕೆಂದರೆ ಇವತ್ತಿನ ದಿವಸ ಏನಿದೆ, ಜಂಕ್ ಫುಡ್ಗಳ ಮೇಲೆ ಮಕ್ಕಳು ಅವಲಂಬಿತ ಆಗಿದ್ದಾರೆ, ಫಾಸ್ಟ್ ಫುಡ್ಗಳ ಮೇಲೆ ಅವಲಂಬಿತ ಆಗಿದ್ದಾರೆ.
ಎಸ್
ಇದರಲ್ಲಿ ಬದಲಾವಣೆಯನ್ನು ನಾವು ತರಲೇಬೇಕು.
ಹ್ಞೂ
ಇಲ್ಲಾಂದರೆ ಮುಂದಿನ ಜನಾಂಗ, ಈಗೇನು ನಾನ್ ಕಮ್ಯುನಿಕಲ್ ಡಿಸೀಸಸ್ ಬಗ್ಗೆ ಏನು ಮಾತಾಡ್ತಾ ಇದ್ದೀವಿ, ಸೊ ಅದು ಬಹಳಷ್ಟು ಪ್ರಮಾಣವನ್ನು ಬೀರ್ತದೆ.
ಹ್ಞೂ ಹ್ಞೂ
ಅದೇ ರೀತಿಯಾಗಿ ನಮ್ಮ ದೈಹಿಕ ಶ್ರಮವನ್ನು ಸಹ ನಾವು ಹೆಚ್ಚು ಮಾಡ್ತಕ್ಕಂಥ ಒಂದು ಅವಶ್ಯಕತೆ ಇದೆ.
ಹೆಚ್ಚು ಮಾಡ್ಕೊತಾವೆ. ಹ್ಞೂ ಹ್ಞೂ
ಈಗ ನೀವು ರೆಕಮೆಂಡೇಷನ್ಸ್ಗಳನ್ನು ನೋಡಿದ್ರೆ ಅಟ್ಲೀಸ್ಟ್ ದಿನಕ್ಕೆ ಮೂವತ್ತು ನಿಮಿಷ ಬ್ರಿಸ್ಕ್ ವಾಕಿಂಗ್ ಭಾಳ ಸರಳವಾದಂಥ ಒಂದು ಕೆಲಸ.
ಹ್ಞೂ
ನಿಮ್ಮ ದೇಹದ ತೂಕ ನಿಯಂತ್ರಣದಲ್ಲಿರ್ತದೆ, ಸಕ್ಕರೆ ಪ್ರಮಾಣ ಕಡಿಮೆ ಆಗ್ತದೆ, ಕೊಲೆಸ್ಟ್ರಾಲ್ ಪ್ರಮಾಣ ಕಡಿಮೆ ಆಗ್ತದೆ.
ಹ್ಞೂ ಹ್ಞೂ
ಸೊ ನೀವು ದೈಹಿಕ ಆರೋಗ್ಯವನ್ನು ವೃದ್ಧಿಗೊಳಿಸ್ತಾನೆ ಮಾನಸಿಕ ಆರೋಗ್ಯವನ್ನು ಸಹ ವೃದ್ಧಿಗೊಳಿಸ್ತೀರಿ.
ಎಸ್ ಹ್ಞೂ ಹ್ಞೂ ಹ್ಞೂ
ಸೊ ಅದು ಬಹಳ ಮುಖ್ಯ, ರೆಗ್ಯುಲರ್ ಎಕ್ಸಸೈಸಸ್ ಅಂತ ಏನು ಹೇಳ್ತೀವಿ. ಸೊ ಅದಲ್ಲದೆ ಯೋಗಿಕ್ ಲೈಫ್ ಸ್ಟೈಲ್ ಅಂತ ನಮ್ಮ ಜೀವನ ಶೈಲಿ ಏನಿದೆಯಲ್ಲ, ನಮ್ಮ ಪುರಾತನ ವಿಚಾರ ಚಿಂತನೆಗಳೇನಿದ್ದಾವೆ, ಅದನ್ನು ನಾವು ಮರಳಿ ತರ್ತಕ್ಕಂಥ ಒಂದು ಅವಶ್ಯಕತೆ ಇದೆ.
ಜೀವನ ಹ್ಞೂ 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 ಸರ್, ಈಗ ಆಹಾರ ಮನುಷ್ಯನಿಗೆ ತುಂಬ ಅವಶ್ಯಕ ಬೇಕೇ ಬೇಕು. ಎಷ್ಟು ಪ್ರಮಾಣದಲ್ಲಿ ತೆಗೆದುಕೊಳ್ಬೇಕು ಅನ್ನೋದು ಮುಖ್ಯ ಆಗಿರ್ತದೆ. ತುಂಬ ಜನ ಆಹಾರ ಸಿಕ್ಕರೆ ಸಾಕು, ತಿನ್ನೋದೇ ತಿನ್ನೋದೇ ಅವ್ರ ಕೆಲಸ. ಮೂರೊಪ್ಪತ್ತು ತಿನ್ಬೋದು, ನಾಲ್ಕು ಒಪ್ಪತ್ತು ತಿನ್ಬೋದು. ಹಾಗಾಗಿ ಆಹಾರ ತಿನ್ನುವಂಥ ವಿಧಾನದ ಬಗ್ಗೆ ನಮ್ಮ ಕೇಳುಗರಿಗೆ ಹೇಳಿ ಸರ್.
ಈಗ ನೋಡಿ, ಸರ್ವಜ್ಞ ಒಂದು ಕಡೆ ಹೇಳ್ತಾನೆ, ರುಚಿಗಳನ್ನು ನೆರೆಗಂಡು ಶುಚಿಗಳಲ್ಲಿ ಮರೆವಂಗೆ ಪಚನವೋದು ಬೆಳಗಿ ಬಲದಿ ಬಾಳುವನೆಂಬ ವಚನ ಹೊಂದಿದೆ ಸರ್ವಜ್ಞ ಅಂತ.
ಹ್ಞೂ
ಕೇವಲ ರುಚಿಗೇನೆ ನಾವು ಇಂಪಾರ್ಟೆನ್ಸ್ ಕೊಡಬಾರ್ದು ಅಂತ.
ಹ್ಞೂ ಹ್ಞೂ ಕೊಡಬಾರ್ದು.
ಯಾಕಂತಂದರೆ ಒಂದೊತ್ತುಂಡವನು ಯೋಗಿ, ಎರಡೊತ್ತುಂಡವನು ಭೋಗಿ, ಮೂರೊತ್ತುಂಡವನು ರೋಗಿ, ನಾಲ್ಕೊತ್ತುಂಡವನ್ನ ಒತ್ಕೊಂಡು ಹೋಗಿ ಅಂತ ಹೇಳ್ತಾರೆ.
ಹ್ಞೂ ಹೋಗಿ ಮೂರೊತ್ತೊಂದು ಹೋಗಿ ಹೋಗಿ
ನಮ್ಮ ದೇಹಕ್ಕೆ ಎಷ್ಟು ಬೇಕು, ಯಾಕಂದರೆ ಅದು ನಮ್ಮ ಆಂತರಿಕ ಚಟುವಟಿಕೆಗಳ ಬಗ್ಗೆ ನಾವು ಹೇಳಿದ್ವಿ, ಮೆಟಬಾಲಿಸಮು ಮತ್ತು ನಮ್ಮ ದೈಹಿಕ ಶ್ರಮ, ಇದಕ್ಕೆ ಎಷ್ಟು ಬೇಕು ಅಷ್ಟನ್ನು ನಾವು ಸೇವಿಸಬೇಕು.
ಹ್ಞೂ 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 ಹ್ಞೂ
ಆಮೇಲೆ ಈ ಸೇವಿಸ್ತಕ್ಕಂಥ ಒಂದು ವಿಧಾನಗಳೇನಿದಾವಲ್ಲ, ಈಗ ಅದರಲ್ಲಿ ಭಾಳಷ್ಟು ಹೇಳ್ತೀವಿ ನಾವು ಯಾವ ರೀತಿಯಾಗಿ ಸೇವಿಸಬೇಕು.
ಹ್ಞೂ ಹ್ಞೂ ಎಸ್
ಆಮೇಲೆ ಈಗ ಇತ್ತೀಚೆಗೆ ಸಾವಯವದ ಬಗ್ಗೆನೂ ಭಾಳಷ್ಟು ಮಾತುಕತೆಗಳು ನಡೀತಾ ಇದ್ದಾವೆ.
ಹ್ಞೂ ಹ್ಞೂ
ಯಾಕಂದರೆ ಈ ಕೆಮಿಕಲ್ ಫರ್ಟಿಲೈಸರ್ಸ್ ಏನು ನಾವು ಉಪಯೋಗಿಸಿದ್ವಿ, ಭಾಳಷ್ಟು ಕೆಮಿಕಲ್ ಫರ್ಟಿಲೈಸರ್ಸ್ ಲಾಸ್ಟು ಈ ಎರಡು ಮೂರು ದಶಕಗಳಲ್ಲೇನು ಯೂಸ್ ಆಯಿತು, ಇದರಿಂದನೂ ಭಾಳಷ್ಟು ಆರೋಗ್ಯದಲ್ಲಿ ಏರುಪೇರಾಗಿದೆ ಅಂತಲೂ ಅಂಕಿಅಂಶಗಳು ಹೇಳ್ತಾ ಇದ್ದಾವೆ.
ಹ್ಞೂ ಹ್ಞೂ ಹೌದು. ಹ್ಞೂ ನಿಜವಾಗಲು ಸರ್. ಹ್ಞೂ ಹ್ಞೂ
ಈ ಸಾವಯವ ಕೃಷಿಯತ್ತನೂ ನಮ್ಮ ಒಂದು ಫೋಕಸ್ ನಡೀತಾ ಇದೆ.
ಹ್ಞೂ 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 ಹ್ಞೂ
ಈ ಸಾವಯವದ ಬಗ್ಗೆ ಮಾತಾಡಿದಾಗ ಕೇವಲ ಅದು ಕೃಷಿ ಮಾತ್ರ ಅಲ್ಲ, ಈಗ ಒಂದು ಪದಾರ್ಥ ಬೆಳೆದ ಮೇಲೆ ಅದರ ಸಂಸ್ಕರಣೆ ಯಾವ ರೀತಿ ಆಗ್ತಾ ಇರ್ತದೆ, ಅದರ ಮಾರ್ಪಾಡು ಯಾವ ರೀತಿ ಆಗ್ತದೆ, ಅದರ ಪ್ಯಾಕೇಜಿಂಗ್ ಯಾವ ರೀತಿ ಆಗ್ತದೆ, ಅದರ ವಿತರಣೆ ಯಾವ ರೀತಿ ಆಗ್ತಾ ಇದೆ, ಸೊ ಈ ಎಲ್ಲ ಅಂಶಗಳಲ್ಲಿ ಸಹ ನಾವು ಸಾವಯವವನ್ನು ತರಬೇಕು.
ಹ್ಞೂ ಅದು ಹ್ಞೂ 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 ವಿತರಣೆ ಯಾವ ರೀತಿ ಆಗಿರ್ತದೆ. ಹ್ಞೂ ಹ್ಞೂ
ಆಗ ತಂದಾಗ ಮಾತ್ರ ನಿಜವಾದ ಸಾವಯವದ ಅರ್ಥ ನಮಗೆ ಸಿಗ್ತದೆ.
ಎಸ್ ಓಹೋ ನಮಗೆ ಸಿಗ್ತದೆ.
ಅದರಿಂದ ಆಗ್ತಕ್ಕಂಥ ಒಂದು ಬೆನಿಫಿಟ್ ಏನಿದೆಯಲ್ಲ ಅದು ಕಂಪ್ಲೀಟಾಗಿ ಪ್ಯಾಕೇಜಾಗಿ ಬರಬೇಕು ನಮಗೆ.
ಹ್ಞೂ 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 ಹ್ಞೂ
ಸೊ ಅದ್ರ ಬಗ್ಗೆನೂ ಇವತ್ತಿನ ದಿವಸ ಸರ್ಕಾರ ಗಮನ ಕೊಡಬೇಕಾದಂಥ ಒಂದು ಅವಶ್ಯಕತೆ ಇದೆ.
ಗಮನ ಕೊಡಬೇಕಾಗ್ತದೆ.
ಆಮೇಲೆ ನೀವು ಈ ಆಹಾರದ ಬಗ್ಗೆ ಕೇಳ್ತಾ ಇದ್ರಿ, ಯಾರು ಯಾವಾಗ ಏನನ್ನ ಎಲ್ಲಿ ಏಕೆ ಹೇಗೆ ಸೇವಿಸಬೇಕಂತ.
ಹ್ಞೂ ಹ್ಞೂ ಏನನ್ನು ತಿನ್ನಬೇಕು. ಹ್ಞೂ
ಸೊ ಈ ಪ್ರಶ್ನೆಗಳು ನಮಗೆ ಯಾವಾಗಲೂ ಕಾಡ್ತವೆ.
ಹೌದು.
ಇದರಲ್ಲಿ ಭಾಳಷ್ಟು ಅಷ್ಟವಿಧ ಆಹಾರ ಪದ್ಧತಿ ಅಂತಲೂ ಹೇಳ್ತಾರೆ.
ಹ್ಞೂ ಹ್ಞೂ
ಅಂದರೆ ಸ್ವಭಾವ, ಸಂಯೋಗ, ಸಂಸ್ಕಾರ, ರಾಶಿ, ದೇಶ, ಕಾಲ, ಉಪಯುಕ್ತ, ಉಪಯೋಗ ಅಂತ.
ಹ್ಞೂ
ಅಂದರೆ ಈಗ ಒಂದು ಪದಾರ್ಥ ಇರ್ತದೆ, ಅದು ಈಗ ನಾನು ಹೇಳ್ತಾ ಇದ್ದೆ ಉತ್ತರ ಭಾರತದಲ್ಲಿ ಬೇರೆ ರೀತಿಯಾಗಿ ಬಳಸ್ತಾರೆ, ದಕ್ಷಿಣ ಭಾರತದಲ್ಲಿ ಬೇರೆ ಇರ್ತದೆ.
ಓಹೋ ಹ್ಞೂ ಹೌದು ಹೌದು.
ಅಂದರೆ ಭೌಗೋಳಿಕ ಹಿನ್ನೆಲೆಯಲ್ಲಿ ಆ ಪದಾರ್ಥದ ಬಳಕೆ ಏನು, ಆಮೇಲೆ ಈ ಚಳಿಗಾಲದಲ್ಲಿ, ಮಳೆಗಾಲದಲ್ಲಿ, ಬೇಸಿಗೆಯಲ್ಲಿ ಯಾವ ಕಾಲದಲ್ಲಿ ಅದು ಉಪಯೋಗಕ್ಕೆ ಬರ್ತದೆ ಅಂತಂದು.
ಹ್ಞೂ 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 ಯಾವುದನ್ನು ಸೇವಿಸ್ಬೇಕು ಯಾವುದು. ಹ್ಞೂ ಹ್ಞೂ ಹ್ಞೂ
ಆಮೇಲೆ ಎರಡು ಮೂರು ಪದಾರ್ಥಗಳನ್ನು ಬಳಸ್ತಾ ಇರ್ತೀವಿ, ಅವೆರಡನ್ನೂ ಕೂಡಿಸಿ ಬಳಸಿದಾಗ ಅದು ದೇಹದ ಮೇಲೆ ಏನಾದರೂ ಪ್ರಭಾವ ಬೀರ್ತದ ಅಂತ.
ಹ್ಞೂ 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 ಹ್ಞೂ
ಅದೇ ರೀತಿಯಾಗಿ ಬಳಸ್ತಕ್ಕಂಥ ವ್ಯಕ್ತಿ, ಈಗ ನಾನು ಆ ಪದಾರ್ಥವನ್ನು ಬಳಸಬಹುದೇ, ಆ ಪ್ರಶ್ನೆನೂ ಬರ್ತದೆ.
ಹ್ಞೂ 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 ಹ್ಞೂ
ಯಾಕಂದರೆ ನನ್ನ ಪ್ರಕೃತಿಗೆ ಒಗ್ಗೋದು ಇನ್ನೊಬ್ಬರಿಗೆ ಒಗ್ಗೋದಿಲ್ಲ.
ಇನ್ನೊಬ್ರಿಗೆ ಹೋಗೋದಿಲ್ಲ. ಹೌದು. ಹ್ಞೂ
ಸೊ ಇಲ್ಲ ರೀ ಅದನ್ನೇನೋ ತಿಂದ್ಬಿಟ್ಟೆ ಅಸಿಡಿಟಿ ಆಯಿತು ಅಂತ ನೀವು ಕೇಳ್ತಿರ್ತೀರಿ.
ಹ್ಞೂ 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 ಹೌದೌದು.
ಸೊ ಈ ರೀತಿ ಭಾಳಷ್ಟು ವಿಧಗಳಿದ್ದಾವೆ, ನಾವು ಯಾವ ರೀತಿಯಾಗಿ ಯಾವ ಪದಾರ್ಥವನ್ನು ಯಾವ ಕಾಲದಲ್ಲಿ ಯಾವ ರೀತಿಯಾಗಿ ಬಳಸಬೇಕು ಅಂತಂತ ಭಾಳ ಹಾಂ ಅದು ಅದ್ರ ಮೇಲೇನೂ ಆಹಾರ ಪದ್ಧತಿಗಳು ಇದ್ದಾವೆ.
ಎಸ್ ಎಸ್ ಹ್ಞೂ ಮತ್ತು ಯಾರ್ಯಾರ ದೇಹ ಪ್ರಕೃತಿ ಮೇಲೆ. ಹ್ಞೂ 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 ಹ್ಞೂ
ಅದೇ ರೀತಿಯಾಗಿ ಈಗ ನಾವು ಬೆಳೀತಕ್ಕಂಥ ಆಹಾರಗಳೇನಿದಾವಲ್ಲ ಅವುಗಳನ್ನು ಯಾವ ರೀತಿಯಾಗಿ ನಾವು ಸಂಸ್ಕರಿಸ್ತಾ ಇದ್ದೀವಿ ಅದನ್ನು ಬಹಳ ಮುಖ್ಯ ಆಗ್ತದೆ.
ಹ್ಞೂ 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 ಹ್ಞೂ
ಈಗ ನೋಡಿ, ಈಗ ರೈಸ್ ನಾವು ಅಕ್ಕಿಯನ್ನು ಬಳಸ್ತಾ ಇದ್ದೀವಿ, ಪಾಲಿಶ್ಡ್ ರೈಸ್ ನಮಗೆ ಬೆಳ್ಳಗೆ ಇರ್ತಕ್ಕಂಥ ಅಕ್ಕಿ ಬೇಕನ್ನಿಸ್ತದೆ.
ಹ್ಞೂ ಹೌದು.
ನೀವು ಪಾಲಿಷ್ ಮಾಡಿದಾಗ ಏನಾಗುತ್ತೆ, ಅದ್ರ ಮೇಲಿರ್ತಕ್ಕಂಥ ಕೋಟಿಂಗ್ ಹೋಗ್ಬಿಡುತ್ತೆ.
ಹ್ಞೂ ಹ್ಞೂ ಹ್ಞೂ
ಈಗ ವಿಟಮಿನ್ ಬಿ ಒನ್ ಏನು ಮೇಲೆ ಇರುತ್ತೆ ಅದು ಜೀವಸತ್ವಗಳು ಹೋಗ್ಬಿಡ್ತದೆ.
ಜೀವಸತ್ವಗಳೆಲ್ಲ ಹೋಗಿರ್ತವೆ. ಹ್ಞೂ
ಸೊ ಇದರಿಂದಾಗಿ ಬಹಳ ಮುಖ್ಯವಾದಂಥ ಜೀವಸತ್ವಗಳು ನಾಶ ಆಗಿಬಿಡ್ತವೆ.
ನಾಶ ಆಗಿಬಿಟ್ಟಿರುತ್ತೆ.
ಸೊ ಯಾವುದಕ್ಕಾಗಿ ನೀವು ಉಪಯೋಗ ಮಾಡಬೇಕಾಗಿತ್ತು ಅದರ ಒಂದು ಉಪಯೋಗನೇ ಆಗೋದಿಲ್ಲ.
ಹ್ಞೂ ಹೌದಿಲ್ಲ. ಹ್ಞೂ
ಸೊ ಇದನ್ನು ಬಹಳ ಮುಖ್ಯವಾಗಿ ನಾವು ಗಮನಿಸಬೇಕಾಗ್ತದೆ ಸಂಸ್ಕರಣೆಯಲ್ಲಿ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಅಕ್ಕಿಯನ್ನು ನಮ್ಮ ಹೆಣ್ಮಕ್ಳು ಮಹಿಳೆಯರು ತೊಳಿತಾಯಿದ್ರು, ಅಕ್ಕಿನ ನೆನೆ ಇಟ್ಬಿಡೋದು ಭಾಳ ಹೊತ್ತಿನವರೆಗೆ.
ಹ್ಞೂ ಎರಡು ಮೂರು ನಾಲ್ಕು ಸಲ ತೊಳೆದು ಬಿಡೋದು.
ಮೂರ್ನಾಲ್ಕು ಸಲ ತೊಳೆಯೋದ್ರಿಂದ ಏನಾಗುತ್ತೆ, ಅದರಲ್ಲಿ ಜೀವಸತ್ವಗಳು ನಾಶ ಆಗ್ತವೆ.
ಹ್ಮ್.
ಸೊ ಈ ರೀತಿಯ ಏನು ಬಳಕೆ ಏನಿದೆಯಲ್ಲ, ಸಂಸ್ಕರಣೆ ಏನಿದೆಯಲ್ಲ, ಇದರಲ್ಲೂ ಸಹ ಜಾಗೃತಿಯನ್ನು ಸಾರ್ವಜನಿಕರಲ್ಲಿ ಮೂಡಿಸಬೇಕಾದಂಥ ಒಂದು ಅವಶ್ಯಕತೆ ಇದೆ.
ಹ್ಮ್. ವಹಿಸ್ಬೇಕಾಗುತ್ತೆ. ಸರ್, ಈಗ ಕೊನೆಯದಾಗಿ ನಮ್ಮ ಕೇಳುಗರಿಗೆ ಜೀವನ ಶೈಲಿ ಬಗ್ಗೆ ಸಾಕಷ್ಟು ಒಳ್ಳೆಯ ವಿಚಾರಗಳಿರ್ತೀರಿ. ಈ ಬೊಜ್ಜುತನ ಬರ್ತಾ ಇದೆ, ಮಧುಮೇಹ ಬರ್ತಾ ಇದೆ, ಆಮೇಲೆ ಬಿ ಪಿ ಹೆಚ್ಚಾಗ್ತಾ ಇದೆ, ಯುವಕರಿಗಂತೂ ಇತ್ತೀಚೆಗೆ ಹೃದಯಾಘಾತ ತುಂಬ ಆಗ್ತಾ ಇದೆ. ಇದಕ್ಕೆಲ್ಲ ಕಾರಣ ಜೀವನ ಶೈಲಿ ಮತ್ತು ಆಹಾರ.
ಹೌದು.
ಇದು ಬಿಟ್ಟರೆ ಬೇರೆ ಏನು ಕಾರಣ ಅಲ್ಲ. ಹಾಗಾಗಿ ನಮ್ಮ ಕೊನೆಯದಾಗಿ ನಮ್ಮ ಕೇಳುಗರಿಗೆ ಈ ಬೊಜ್ಜುತನ ಮತ್ತು ಜೀವನ ಶೈಲಿ ಮತ್ತು ಈ ಹೃದಯಾಘಾತಕ್ಕೆ ಸಂಬಂಧಪಟ್ಟಂತೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಏಕೆಂದರೆ ಈಗ ನಾನ್ ಕಮ್ಯುನಿಕೇಬಲ್ ಡಿಸೀಸ್ ಅಂತ ಏನು ಹೇಳಿದ್ವಿ ನಾವು, ಸಾಂಕ್ರಾಮಿಕವಲ್ಲದ ರೋಗಗಳಂತ, ಅವುಗಳಿಗೆ ಮುಖ್ಯ ಕಾರಣ ಜೀವನ ಶೈಲಿನೇ.
ಹ್ಞೂ ಹ್ಞೂ ಹ್ಞೂ
ನಮ್ಮ ದೈಹಿಕ ಶ್ರಮ ಕಡಿಮೆ ಆಗಿರೋದು, ಮಾನಸಿಕ ಶ್ರಮ ಹೆಚ್ಚಾಗಿರೋದು ಮತ್ತು ನಮ್ಮ ಆಹಾರದಲ್ಲಿನ ಏರುಪೇರು, ಇವು ಬಹಳ ಮುಖ್ಯವಾಗಿದ್ದಾವೆ.
ಹ್ಞೂ ಏರುಪೇರು. ಹ್ಞೂ ಓಕೆ. ಹ್ಞೂ
ಇದರಿಂದಾಗಿ ಇವತ್ತಿನ ದಿವಸ ನಾವು ಸಣ್ಣ ವಯಸ್ಸಿನಲ್ಲಿ ನಮ್ಮ ಇವತ್ತು ಎಮರ್ಜೆನ್ಸಿಗೆ ಬರ್ತಕ್ಕಂಥ ಹೃದಯಾಘಾತದ ವ್ಯಕ್ತಿಗಳು ಇಪ್ಪತ್ತೈದು ಮೂವತ್ತು ವರ್ಷದ ಯುವಕರು.
ಹ್ಞೂ
ಸೊ ಇದನ್ನು ತಡೆ ಹಿಡಿಬೇಕಾದ್ರೆ ನಾವು ಜೀವನ ಶೈಲಿಯನ್ನು ಬದಲಾಯಿಸಲೇಬೇಕು. ಇದರಲ್ಲಿ ಮುಖ್ಯವಾಗಿ ಆಹಾರ ಕ್ರಮದಲ್ಲಿ ಬದಲಾವಣೆ ತರ್ತಕ್ಕಂಥ ಒಂದು ಅವಶ್ಯಕತೆ ಇದೆ.
ಹ್ಞೂ
ನಾವು ಹೆಚ್ಚಿನ ತರಕಾರಿಗಳನ್ನು, ಹಸಿರು ತರಕಾರಿಗಳನ್ನು, ಹಣ್ಣು ಹಂಪಲುಗಳನ್ನು ಬಳಸಬೇಕಾದಂಥ ಒಂದು ಅವಶ್ಯಕತೆ ಇದೆ.
ಹ್ಞೂ ಹ್ಞೂ ಬಳಸಬೇಕಾಗುತ್ತೆ. ಹ್ಞೂ ಹ್ಞೂ
ಅದೇ ರೀತಿಯಾಗಿ ಎಣ್ಣೆಯ ಒಂದು ಬಳಕೆ ಆಯಿತು, ಉಪ್ಪಿನ ಬಳಕೆ ಆಯಿತು, ಸಕ್ಕರೆಯ ಬಳಕೆ ಆಯಿತು, ಅದನ್ನು ಕಡಿಮೆ ಮಾಡಬೇಕು.
ಹ್ಞೂ ಹ್ಞೂ
ಸೊ ಅದು ಕಡಿಮೆ ಆದಾಗ ನಮ್ಮ ಮಧುಮೇಹ ಮತ್ತು blood pressure, high blood pressure, ಅಧಿಕ ರಕ್ತದೊತ್ತಡದಿಂದ ಅದು ಕಡಿಮೆ ಆಗುತ್ತೆ.
ಹ್ಞೂ blood pressure, B P. ಹ್ಞೂ ಹ್ಞೂ ಹ್ಞೂ
ಸೊ ಈ ಜೀವನ ಶೈಲಿಯ ಬದಲಾವಣೆಯಾದಾಗ ನಾನ್ ಕಮ್ಯುನಿಕೇಬಲ್ ಡಿಸೀಸಸ್ ಏನಿದಾವಲ್ಲ ಖಂಡಿತವಾಗಿಯೂ ಕಡಿಮೆ ಆಗ್ತವೆ.
ಹ್ಞೂ ಹ್ಞೂ ಹ್ಞೂ
ಇದು ಸಾರ್ವಜನಿಕರಲ್ಲಿ ಬಹಳಷ್ಟು ಒಂದು ಜಾಗೃತಿಯನ್ನು ಇವತ್ತಿನ ದಿವಸ ನಾವು ಮೂಡಿಸ್ಬೇಕು.
ಒಳ್ಳೆಯ ಸರ್, ಇದುವರೆಗೆ ನಮ್ಮ ಕಾರ್ಯಕ್ರಮಕ್ಕೆ ಬಂದು ಸುದೀರ್ಘವಾಗಿ ಆಹಾರದಿಂದ ಆರೋಗ್ಯ ಅನ್ನುವಂಥದ್ದು ವಿಷಯದ ಬಗ್ಗೆ ನಮ್ಮ ಕೇಳುಗರಿಗೆ ಜೀವನ ಶೈಲಿ ಅಂದ್ರೆ ಏನು, ಆಹಾರವನ್ನು ಹೇಗೆ ತಗೊಳ್ಬೇಕು ಮತ್ತು ಯಾವ ರೀತಿಯಾಗಿ ತಗೋಬೇಕು ಮತ್ತು ಎಷ್ಟನ್ನು ತಗೋಬೇಕು ಅನ್ನೋದನ್ನು ಕುರಿತು, ಜೊತೆಗೆ ಜೀವನ ಶೈಲಿ ಹೇಗಿರಬೇಕು ಅನ್ನೋದನ್ನು ಕುರಿತು ಸುದೀರ್ಘವಾಗಿ ನಮ್ಮ ಕೇಳುಗರಿಗೆ ಮಾಹಿತಿಯನ್ನು ಕೊಟ್ಟರೆ, ನಮ್ಮ ಕಾರ್ಯಕ್ರಮಕ್ಕೆ ಬಂದು ಮಾಹಿತಿಯನ್ನು ಕೊಟ್ಟದಕ್ಕಾಗಿ ತಮಗೆ ನಮ್ಮ ಆಕಾಶವಾಣಿ ಪರವಾಗಿ ತಮಗೆ ಧನ್ಯವಾದಗಳು ಸರ್.
ಇದುವರೆಗೆ ಆಹಾರದಿಂದ ಆರೋಗ್ಯ ಈ ವಿಷಯ ಕುರಿತು ರಾಯಚೂರಿನ ಹೃದಯ ರೋಗ ತಜ್ಞರಾದ ಡಾಕ್ಟರ್ ಸುರೇಶ್ ವಿ ಸಗರದ್ ಅವರೊಂದಿಗೆ ಸಂದರ್ಶನ ಕೇಳಿದಿರಿ. ಸಂದರ್ಶಿಸಿದವರು ವೆಂಕಟೇಶ್ ಬೇವಿನಬೆಂಚಿ. ರಾಜ್ಯವ್ಯಾಪಿಯಲ್ಲಿ ಬಿತ್ತರಿಸಲ್ಪಟ್ಟ ಈ ಕಾರ್ಯಕ್ರಮ ಆಕಾಶವಾಣಿ ರಾಯಚೂರು ಕೇಂದ್ರದ ಕೊಡುಗೆ.